ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಹಿಂದಿನ ಎಪಿಸೋಡ್ನಲ್ಲಿ ಒಂದು ವಿಡಿಯೋವನ್ನ ನಿಮ್ಮ ಮುಂದೆ ಇಟ್ಟಿದ್ದೆ. ಕುಣಿಗಲ್ ಭಾಗದ ಓರ್ವ ಸಾಮಾನ್ಯ ರೈತನ ಮಗ ಬೆಂಗಳೂರಿಗೆ ಬಂದು ಲಿಫ್ಟ್ ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಾ ಇವತ್ತು ಲಿಫ್ಟ್ ಕಂಪನಿಯನ್ನ ತಾನೇ ಸೃಷ್ಟಿ ಮಾಡಿ 500 ಕೋಟಿ ಒಡೆಯನಾಗಿರುವಂತ ವಿಚಾರವನ್ನ, ಸಾಮಾನ್ಯ ವಿಚಾರ ಅಲ್ವೇ ಅಲ್ಲ. ಒಬ್ಬ ಸಾಮಾನ್ಯ ರೈತನ ಮಗ ಸುದೀರ್ಘ ಅವಧಿಯವರೆಗೆ ಸಾಕಷ್ಟು ಸಂಕಷ್ಟವನ್ನ ಅನುಭವಿಸಿ ಇವತ್ತು 500 ಕೋಟಿಯಷ್ಟು ದೊಡ್ಡ ಸಂಸ್ಥೆಯನ್ನ ಕಟ್ಟೋದು ಅಂದ್ರೆ ಅದು ಸಾಮಾನ್ಯ ವಿಚಾರ ಅಲ್ಲ. ಆ ಕಾರಣಕ್ಕಾಗಿ ಅದನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿಯನ್ನ ತುಂಬುತ್ತೆ, ನಿಮ್ಮ ಬದುಕಿಗೊಂದು ಹೊಸ ಉತ್ಸಾಹವೂ ಕೂಡ ಬರುತ್ತೆ. ಹಿಂದಿನ ಎಪಿಸೋಡ್ನಲ್ಲಿ ಬರೀ ಅವರ ಬದುಕಿಗೆ ಸಂಬಂಧಪಟ್ಟ ಒಂದಷ್ಟು ವಿಚಾರವನ್ನ ನೋಡಿದ್ವಿ. ಈಗ ನಾನು ಸ್ವತಃ ಅವರ ಆ ಕಂಪನಿಯಲ್ಲೇ ಇದ್ದೇನೆ. ಇಲ್ಲಿ ಏನು ಹಾಗಾದ್ರೆ ಯಾವ ರೀತಿಯಾಗಿ ಆ ಸಂಸ್ಥೆಯನ್ನ ಕಟ್ಟಿದ್ರು, ಇವತ್ತು ವಾಸ್ತವ ವಿಚಾರ ಏನಿದೆ ಅದೆಲ್ಲವನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಬಂಧುಗಳೇ, ಗಮನಿಸ್ತಾ ಇದ್ದೀರಿ ಕಂಪನಿಯ ಹೆಸರನ್ನ, Ecoplanet elevators ಎನ್ನುವಂತ ಕಂಪನಿ. ಹಿಂದೆ ಏನಾಗಿತ್ತು ಅಂದ್ರೆ ಲಿಫ್ಟ್ ಇದೆಯಲ್ಲ, ಅದು ತೀರಾ ಅನಿವಾರ್ಯ ಎನ್ನುವಂತ ಸ್ಥಿತಿಯಲ್ಲಿ ಇರಲಿಲ್ಲ. ಕೇವಲ ಪ್ರತಿಷ್ಠೆಗೋಸ್ಕರ ಲಿಫ್ಟ್ ಅನ್ನ ಹಾಕಿಸ್ಕೊಳ್ತಾ ಇದ್ರು ಮನೆಗೆ. ಆದ್ರೆ ಇವತ್ತು ಲಿಫ್ಟ್ ಅನ್ನೋದು ತೀರಾ ತೀರಾ ಅನಿವಾರ್ಯ ಆಗಿದೆ. ಬಹುತೇಕ ಎಲ್ಲ ಮನೆಯಲ್ಲೂ ಕೂಡ ಲಿಫ್ಟ್ ಇರುತ್ತೆ. ಅಂತಹ ಲಿಫ್ಟ್ಗೆ ಸಂಬಂಧಪಟ್ಟಂತ ಕಂಪನಿ ಇದು. ನೀವೀಗ ಹಾಗೆ ಒಂದು ರೌಂಡ್ ಅನ್ನ ಗಮನಿಸಬಹುದು ಯಾವ ರೀತಿಯಾಗಿದೆ ಅಂತ ಹೇಳಿ. ಒಳಗಡೆ ಎಂಟ್ರಿ ಕೊಡ್ತಾ ಇದ್ದ ಹಾಗೆ ನಮ್ಮ ಬೇರೆ ರೀತಿಯಾದ ಒಂದು ಫೀಲ್ ಬರುತ್ತೆ, ಒಂದು ಪಾಸಿಟಿವ್ ವೈಬ್ ಶುರುವಾಗುತ್ತೆ. ಅಷ್ಟು ಅದ್ಭುತವಾಗಿ ಇವತ್ತು ಕಟ್ಟಿ ಬೆಳೆಸುವಂತ ಕೆಲಸವನ್ನ ಮಾಡಿದ್ದಾರೆ. ನಾವಿವತ್ತು ಆರಾಮಾಗಿ ಅವರ ಬದುಕಿಗೆ ಸಂಬಂಧಪಟ್ಟ ಹಾಗೆ ಮಾತಾಡ್ತಾ ಇರಬಹುದು. ಆದ್ರೆ ಆ ಬದುಕಿನ ಆ ಇದಿತ್ತಲ್ಲ, ಅದು ಸಂಘರ್ಷಮಯವಾಗಿತ್ತು. ಬಹಳ ಕಷ್ಟಪಟ್ಟು ಇವತ್ತು ಈ ಹಂತಕ್ಕೆ ಬಂದಿದ್ದಾರೆ. ನಾನು ಇವತ್ತು ಅವ್ರನ್ನ ಮತ್ತೊಮ್ಮೆ ಮಾತಾಡಿಸ್ತಾ ಹೋಗ್ತೀನಿ.
Yes sir,
ಮತ್ತೊಮ್ಮೆ ರಾಜು ಗೌಡರಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
please welcome back again sir.
ಹಿಂದಿನ Episode ನೋಡುವಾಗ ಅಥವಾ ನಿಮ್ಮನ್ನು ಮಾತಾಡಿಸುವಾಗ ಒಂದೊಂದು ಕಳೆದೋಗ್ಬಿಟ್ಟಿದ್ದೆ.
Yes sir,
ಎಲ್ಲೋ ಏನೋ ಕೇಳ್ತಾ ಇದ್ದೀನಿ, ಏನ್ ನಮ್ಮಲ್ಲಿ ಒಂದು ಹೊಸ ಉತ್ಸಾಹ ತುಂಬ್ತಾ ಇದೆ, ನಮ್ಗೇನೋ ಮಾಡ್ಬೇಕು ಅನ್ಸ್ತಿದೆ ಅನ್ನೋ ರೀತಿಯಲ್ಲಿ. ಈಗ ನಿಮ್ಮ ಕಂಪನಿ ಒಳಗಡೆ ಬರ್ತಿದ್ದ ಹಾಗೆ ಅದು ಬೇರೆಯದೇ ಫೀಲ್ ಕೊಡ್ತಾ ಇದೆ. ಒಂದೊಳ್ಳೆ ಬೇರೆ ಒಂದು ಸಾಮ್ರಾಜ್ಯದ ಒಳಗಡೆ ಬಂದಂಗೆ ಕಾಣಿಸ್ತಾ ಇದೆ, ಲಿಫ್ಟ್ ಸಾಮ್ರಾಜ್ಯ. ಇಷ್ಟು ಲಿಫ್ಟ್ ಅನ್ನು ಒಟ್ಟೊಟ್ಟಿಗೆ ನಾನು ಎಲ್ಲೂ ಕೂಡ ನೋಡಿರ್ಲಿಲ್ಲ. ಈಗ ನೋಡ್ತಾ ಹೋಗೋಣ, ಏನು ಲಿಫ್ಟ್ ಹೇಗೆ ಕೆಲಸ ಮಾಡುತ್ತೆ, ಹೇಗೆ ಶುರುವಾಯ್ತು, ಏನು ಎತ್ತ ಅಂತ ಹೇಳಿ. ಅದಕ್ಕೂ ಮುಂಚೆ ಒಂದು ಪ್ರಶ್ನೆ ಅಂದ್ರೆ, ನಾನು ಆಗ್ಲೇ ಒಂದು ಮಾತು ಹೇಳ್ತಾ ಇದ್ದೆ, ನೀವು ನನ್ನ ಪ್ರಕಾರ ನೀವು ಕಂಪನಿ ಶುರು ಮಾಡೋ ಸಂದರ್ಭದಲ್ಲಿ ಲಿಫ್ಟ್ ತೀರಾ ಅನಿವಾರ್ಯ ಅನ್ನೋ ಸ್ಥಿತಿಯಲ್ಲಿ ಇರಲಿಲ್ಲ ಅಂತ ಅನ್ಕೋತೀನಿ ನಾನು.
true true.
ಈಗ ಹೇಗಿದೆ?
See, ಅವತ್ತು ಹೇಗೆ ಅಂತಂದ್ರೆ ಲಿಫ್ಟ್ ಹಾಕ್ಸ್ತಾ ಇದ್ದಾನೆ ಅಂತಂದ್ರೆ ಅವ್ರ ರಿಚ್ ತೋರಿಸ್ತಾ ಇತ್ತು ನಮಗೆ.
ಹ್ಮ್
ಸಿ, ಅವತ್ತಿನ ಇದರಲ್ಲಿ ಪ್ರೆಸ್ಟೀಜ್ಗೆ ಲಿಫ್ಟ್, ಈಗ ಏನಾದರೂ ಲಿಫ್ಟ್ ಬರ್ತಾ ಇದೆಯಾ ಮನೆ, ಆ ಮನೆ ಸೈಜ್ ಏನು, ಅದನ್ನ ನೋಡ್ಲಿಕ್ಕೆ ಒಂಥರ ಒಂದು ಎಕ್ಸಿಬಿಷನ್ಗೆ ನಾವು ಹೋದಂಗೆ ಇರ್ತಾ ಇತ್ತು, ಮ್ಯೂಸಿಯಂಗೆ ಹೋದಂಗೆ ಆ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಬಂದು ಸಾಮಾನ್ಯ ಜನಕ್ಕೆ.
ಹ್ಮ್ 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 ಹೌದು. ಹ್ಮ್
ಸಿ, ಇವತ್ತನ್ನೋದೊಂದು ಎಸೆನ್ಷಿಯಲ್, ಎಸೆನ್ಷಿಯಲ್ ಅಂದ್ರೆ ಸಾಮಾನ್ಯ ಜನಕ್ಕೂ ಕೂಡ ಬೇಕೇ ಬೇಕಾಗಿರೋಂಥದ್ದು.
ಓಕೆ. ಹ್ಮ್ ಹ್ಮ್
ಅದು ನೀಡ್ ಇವತ್ತು.
ಓಕೆ.
ಆ ನೀಡ್ಗೋಸ್ಕರ ಬೇಕಾಗಿರೋಂಥದ್ದು ನಮ್ಮಲ್ಲಿ ಏನಂದ್ರೆ ಇದನ್ನ ಶೋರೂಮ್ ಮಾಡಿದ್ದೀವಿ.
ಹ್ಮ್ ಹ್ಮ್
It's Asian largest showroom.
Okay.
ಈ ನಮ್ಮ ಎಕ್ಸ್ಪೀರಿಯನ್ಸ್ ಸೆಂಟರ್ಸ್ ಅಲ್ಲಿ ಏನಂತಂದ್ರೆ ನಿಮಗೆ ಕೆಳಮಟ್ಟದ ಸೆನ್ಸ್ ಏನೋ not the quality ನಮ್ದು ಹೇಳ್ತಾ ಹೋಗ್ತೀನಿ.
ಹ್ಮ್
ನಮಗೆ ಏನಿದೆ, ನಮ್ಮಲ್ಲಿ ಏನು ಸೇಫ್ಟೀಸ್ ಇರುತ್ತೆ, ಟೆಕ್ನಾಲಜಿ ಇರುತ್ತೆ, ನಮ್ಮಲ್ಲಿ ಏನು ಈ ಇದನ್ನ ಎಲೆಕ್ಟ್ರಿಕಲ್ ಸೇಫ್ಟೀಸ್ ಏನು ಕೊಟ್ಟಿದ್ದೀವಿ, ನಮ್ಮ ಡ್ಯೂರಬಿಲಿಟಿ ಹೇಗೆ, ಈ ಲಿಫ್ಟ್ ಹೆಂಗ್ ವರ್ಕ್ ಆಗುತ್ತೆ, ಕಸ್ಟಮರ್ ಲಿಫ್ಟ್ನ ಒಂದು ಪರ್ಚೇಸ್ ಮಾಡಬೇಕಾದ್ರೆ ಯಾವ್ದ್ರ ಬಗ್ಗೆ ತಿಳ್ಕೊಬೇಕು, ಅದೊಂದು ನಾನು ಶಾರ್ಟ್ ಆಗಿ ನಿಮ್ಮನ್ನ ನಾನು ತಗೊಳ್ತೀನಿ ನಾನು ಶೋರೂಮಲ್ಲಿ ಅನ್ನೋದೊಂದು ಇಂಪಾರ್ಟೆಂಟ್.
ಹ್ಮ್ ಹ್ಮ್ ಹ್ಮ್
ಇದು ಎಸೆನ್ಷಿಯಲ್ ಅಂತಂದ್ರೆ ಇದರಲ್ಲಿ ಮಕ್ಳುಗಳು ಯೂಸ್ ಮಾಡ್ತಾರೆ, ವಯಸ್ಸಾದವರು ಯೂಸ್ ಮಾಡ್ತಾರೆ. ಸುಮಾರು ಆಕ್ಸಿಡೆಂಟ್ಸ್ ಕೇಳಿರ್ತೀರ, ನನಗೆ ಲಿಫ್ಟಲ್ಲಿ ಬಿತ್ತು, ರೋಪ್ ಕಟ್ ಆಯ್ತು, ಬಿದ್ದೋಯ್ತು, ಮಕ್ಕಳು ನನಗೆ ಡೋರ್ ಗ್ಯಾಪಲ್ಲೆಲ್ಲ ಕೈ ಕೊಟ್ಟು ಕೈ ಡ್ಯಾಮೇಜ್ ಆಯಿತು, ಈ ಥರ ಈ ಥರ ಎಲ್ಲ ಇನ್ಸಿಡೆಂಟ್ಸ್ಗಳನ್ನ ಕೇಳಿರ್ತೀವಿ.
ಕರೆಕ್ಟ್. ಮೊನ್ನೆ ಮೊನ್ನೆ ನಮ್ಮ ರಾಜ್ಯಪಾಲರೇ ಸಿಕ್ಕಾಕೊಂಡ್ಬಿಟ್ಟಿದ್ರು.
ಸಿ, ಈ ಇನ್ಸಿಡೆಂಟ್ಸ್ ಯಾಕಾಗುತ್ತೆ, ಇದು ಆಗ್ಬಾರ್ದು ಅಂದ್ರೆ ಹೇಗೆ ಮಾಡಬೇಕು, ಇದು ಪರ್ಮನೆಂಟ್ ಸೊಲ್ಯೂಷನ್ಸ್ ಏನು ಅನ್ನೋದನ್ನ ನಾವು ಕಸ್ಟಮರ್ಗೆ ಲೈವ್ ಆಗಿ ಈ ಎಕ್ಸ್ಪೀರಿಯನ್ಸ್ ಸೆಂಟರ್ಸ್ ಮಾಡಿರೋಂಥದ್ದು.
ಓಕೆ ಓಕೆ
ಸಿ, ಇವಾಗ ನಮಗೆ ನಮ್ಮ ಶೋರೂಮ್ ಬರಬೇಕಾದ್ರೆ ಮೂರು ಥರ ಕಸ್ಟಮರ್ಸ್ ಬರ್ತಾರೆ. ಒಂದು, ರಿಚೆಸ್ಟ್ ಲಿಫ್ಟ್ ಬೇಕು ನನಗೆ, ಎಲ್ಲೂ ಇರಬಾರ್ದು ಅಂತ. Of course we have that Maharaja series ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಅದು ಸೆಕೆಂಡ್ ಫ್ಲೋರ್ ನಾವು ಇಟ್ಟಿರ್ತೀವಿ. ಸಿ, ಇದ್ರ ಜೊತೆಗೆ ನನಗೆ ಮೇಂಟೆನೆನ್ಸ್ ಫ್ರೀ ಇರಬೇಕು, ನನಗೆ ಕಂಪ್ಲೀಟ್ ಸೇಫ್ಟಿ ಇರಬೇಕು, ಸೇಫೆಸ್ಟ್ ಎಲಿವೇಟರ್ ಆಗಿರಬೇಕು. ಸಿ, ಮಕ್ಕಳಿಗೆ ನಮಗೆ ಚಿಲ್ಡ್ರನ್ ಸೇಫ್ಟಿ ಇರಬೇಕು, ವಯಸ್ಸಾದವ್ರಿಗೆ ವೀಲ್ ಚೇರ್ ಆಕ್ಸೆಸ್ಗೆ ಅದು ಸೆನ್ಸರ್ಸ್ ಇರಬೇಕು. ಈ ಥರ ಬರ್ತಾರೆ, ಅವ್ರಿಗೂ ಇರುತ್ತೆ. ಈಗ ಒಂದು ಫ್ಯಾಮಿಲಿ ಬಂತಂದ್ರೆ, ಒಂದು ಗಂಡ ಹೆಂಡತಿ ಮಕ್ಕಳು ಬಂತಂದ್ರೆ, ಮಕ್ಳುಗಳು ಡಿಸೈನ್ ಕಡೆ ಗಮನ ಹರಿಸ್ತಾರೆ. Wow, gold, rose gold, rose gold, champagne ಅಂತ. ಅಫ್ಕೋರ್ಸ್ ನಮ್ಮಲ್ಲಿ ಲಾಟ್ ಆಫ್ ಆಪ್ಷನ್ಸ್ ಇರುತ್ತೆ, 250+ ಡಿಸೈನ್ಸ್ ಇರುತ್ತೆ. ಒಬ್ಬ ಮೇಡಮ್ ಅಂತಂದ್ರೆ ಅವ್ರು ಏನ್ ಹೇಳ್ತಾರೆ, ಏನೇನು ಫೆಸಿಲಿಟೀಸ್ ಇದ್ರ ಫೀಚರ್ಸ್ ಏನಿದೆ ಅಂತ ನೋಡ್ತಾರೆ.
ಕರೆಕ್ಟ್.
ಒಬ್ಬ ಹಸ್ಬೆಂಡ್ ಏನು ಹೇಳ್ತಾರೆ, ಇನ್ವೆಸ್ಟರ್ಸ್, ಏ ಏನಪ್ಪ ಎಲ್ಲ ಆಯ್ತು, ಇದ್ರ ಮೇಂಟೆನೆನ್ಸ್ ಚಾರ್ಜಸ್ ಏನು, ಡ್ಯೂರಬಿಲಿಟಿ ಏನು, ಎಷ್ಟು ಬಜೆಟ್ ಅಂತ ಹೇಳ್ತಾರೆ. ಸಿ, ಅದಕ್ಕೆಲ್ಲದಕ್ಕೂ ಕೂಡ ನಮ್ಮಲ್ಲಿ ಆಪ್ಷನ್ಸ್ ಇದೆ.
ಓಕೆ, ನೋಡ್ತಾ ಹೋಗೋಣ.
ನೀವು ಇದು ಮಾಡಿದಾಗ. ಹಾ, ಎಸ್ ಸರ್.
ಓಕೆ, ಅಂದ್ರೆ ಇಲ್ಲಿಗೆ ಓಕೆ
ಇದು ನಮ್ಮ ಗ್ರೌಂಡ್ ಫ್ಲೋರು. ಇಲ್ಲಿ ನಾವು ಸಾಮಾನ್ಯ ಜನಕ್ಕೆ ಎಲ್ರಿಗೂ ಇರುವಂಥದ್ದು ಮಾಡೆಲ್ಸ್ ಇಲ್ಲಿ ನಾವು ಇಟ್ಕೊಂಡಿದೀವಿ.
ಓಕೆ ಹಾಂ
ಈಗ ನಮ್ಗೆ ಬೇಸಿಕಲಿ ಬಂದಿದ್ ಕೂಡಲೇ ಏನಾಗುತ್ತೆ, ಇದು ಬೇಸಿಕ್ ಲಿಫ್ಟ್ ಅಂತ ನಾವು ಕರಿತೀವಿ.
ಓಕೆ, ನನಗೆ ಇದೇ ಒಂಥರ ಲಕ್ಸುರಿ ರೀತಿಯಲ್ಲಿ ಕಾಣಿಸ್ತಾ ಇದೆ.
ಇದರಲ್ಲಿ ನಮ್ಮಲ್ಲಿ ಬೇಸಿಕ್ ಅನ್ನೋದನ್ನೇ ಲಕ್ಸುರಿ ಇರುತ್ತೆ.
ಓಕೆ
ಸಾಮಾನ್ಯವಾಗಿ ನಮ್ಮಲ್ಲಿ ನಾವು ಒಂದು ಹೇಗೆ ಅಂದ್ರೆ ಲಾಂಗ್ ಡ್ಯೂರಬಿಲಿಟಿ ಮತ್ತೆ ಮೇಂಟೆನೆನ್ಸ್ ಫ್ರೀ.
ಓಕೆ
ಈಗ ಏನ್ ನೀವು ನೋಡ್ತಾ ಇದ್ರೆ, ಇದು ಝೂಮ್ ಹಾಕಿ ನೋಡಿದ್ರೆ ಕಂಪ್ಲೀಟ್ ಇದೆಲ್ಲ ಸ್ಕ್ರಾಚ್ ಪ್ರೂಫ್.
ಓಕೆ ಓಕೆ
ಇದೆಲ್ಲ ನಿಮ್ಗೆ ಯಾವತ್ತಿಗೂ ನೀವು 100 ಇಯರ್ಸ್ ಆದ್ರೂ ಕೂಡ ನ್ಯೂ lifts ತರ ಇರುತ್ತೆ. ಇದನ್ನ ನಿಮ್ಗೆ ಸ್ಕ್ರಾಚಸ್ಸೇ ಬರೋದಿಲ್ಲ.
ಓಕೆ.
ಅಂದ್ರೆ ಲಾಂಗ್ ಡ್ಯೂರಬಿಲಿಟಿಗೋಸ್ಕರ. ಈವನ್ ಏನಾಗುತ್ತೆ, ಲಿಫ್ಟ್ ಅಂದ್ರೆ ಹೋಗ್ತಿರ್ತಾರೆ, ಒಂದು ಕಾರ್ ಕಿ ತಗೊಂಡಿರ್ತಾರೆ, ಲಿಫ್ಟ್ ಹೋಗ್ಬೇಕಾದ್ರೆ ಸುಮ್ನೆ ಹಿಂಗೆ ಬರೆಯೋದು, ಇನ್ಷಿಯಲ್ಸ್ ಬರೆಯೋದು, ಚಿಕ್ಕ ಮಕ್ಳು ಬರೆಯೋದೆಲ್ಲ ಮಾಡ್ತಾರೆ.
ಚಿಕ್ಕ ಮಕ್ಕಳು. ಹ್ಮ್ ಹ್ಮ್ ಹ್ಮ್
ಅದು ನಮ್ಮಲ್ಲಿ ನಿಮ್ಗೆ ಯಾವುದೇ ಕಾರಣಕ್ಕೂ ಕೂಡ ಸ್ಕ್ರಾಚಸ್ ಬರೋದಿಲ್ಲ.
Okay
It's live engraving sheets ಇದೆಲ್ಲ. ಇದರಲ್ಲಿ ನಿಮ್ಗೆ ಈ ಪ್ಯಾಟರ್ನ್ಸ್ ಅನ್ನೋದು ನಿಮ್ಗೆ ಓನ್ ಡಿಸೈನ್ಸ್ ಆದ್ರೂ ಕೂಡ ನಾವು ಅದನ್ನ ನಿಮ್ಗೆ ಕೊಡ್ತೀವಿ.
ಓಕೆ
ಇದೆಲ್ಲ ನಿಮ್ಗೆ ಹನಿಕೋಮ್ ಡಿಸೈನ್ಸ್ ಅಂತ ಹೇಳ್ತೀವಿ. ಇದ್ರಲ್ಲಿ ಬೇಸಿಕಲಿ ನಾವು ಇದನ್ನ ಕೊಟ್ಟಿದ್ದೀವಿ.
ಓಕೆ
ಇದು ಆಟೋ ಸೆನ್ಸರ್ಸ್ ಆಗ್ಬೋದು, ಇದು ಎಲ್ಲ ಫೆಸಿಲಿಟೀಸ್ ಇದ್ರಲ್ಲಿ ಕೊಟ್ಟಿರ್ತೀವಿ. ಅದ್ರ ತಕ್ಕಂತೆ ನಿಮ್ಗೆ ಕಾಂಬಿನೇಷನ್ ಆಫ್ the colours ಏನಿರುತ್ತೆ ಅದಕ್ಕೆ ಮ್ಯಾಚ್ ಮಾಡೋಂಥದ್ದು ಅದು ಇದ್ರ ಕೊಟ್ಟಿರ್ತೀವಿ.
ಓಕೆ
ಇದು ಬ್ಲೈಂಡ್ ಬಟನ್ ಅಂತ ಹೇಳ್ತೀವಿ. ಇದನ್ನ ಹಾಸ್ಪಿಟಲ್ಸ್ಗೆ ಮತ್ತೆ ಸ್ಕೂಲ್ಸು, ಕಮರ್ಷಿಯಲ್ಗೆ ಯೂಸ್ ಮಾಡೋಂಥದ್ದು.
ಓಕೆ
ಸಿ, ಇದ್ರಲ್ಲಿ ಏನಾಗುತ್ತೆ, ಈ ಬಟನ್ಸ್ ಇದೆಯಲ್ಲ, ಈ ನಾರ್ಮಲ್ ಆಗಿ ಬಟನ್ಸ್ ಅಲ್ಲಿ ನಿಮ್ಗೆ ತಿಳ್ಕೊಬೇಕಾಗಿರೋಂಥದ್ದು how many times ನಾನು ಇದನ್ನ ತಗೋಬಹುದು, ಡ್ಯೂರಬಿಲಿಟಿ ಏನ್ ಬರುತ್ತೆ.
ಹ್ಮ್ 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 ಹ್ಮ್
ಸಾಮಾನ್ಯವಾಗಿ ಒಂದು ಲಿಫ್ಟ್ ಅಂದಿದ್ ಕೂಡಲೇ ಮೇಂಟೆನೆನ್ಸ್ ಅಂತ ತಗೊಳ್ತೀವಿ, ಆನ್ಯುವಲ್ ಮೇಂಟೆನೆನ್ಸ್ ಅಂತ.
ಓಕೆ.
ಆನ್ಯುವಲ್ ಮೇಂಟೆನೆನ್ಸ್ ಅಂದ್ರೆ ಎಷ್ಟು ಬರುತ್ತೆ ನಿಮ್ದು, ಎಷ್ಟು ವರ್ಷ ಫ್ರೀ ಸರ್ವಿಸ್ ಇರುತ್ತೆ, ಎಷ್ಟು ವರ್ಷ ವಾರಂಟಿ ಇರುತ್ತೆ.
ಹ್ಮ್ ಹ್ಮ್
ನಮ್ಮಲ್ಲಿ 10 ಇಯರ್ಸ್ ರಿಪ್ಲೇಸ್ಮೆಂಟ್ ವಾರಂಟಿ ಕೊಡ್ತೀವಿ.
10 years.
C S, specially Ecoplanet ನಮ್ಮ ಸ್ಟ್ಯಾಂಡರ್ಡ್ಸ್ ಅಲ್ಲಿ ಇರೋಂಥದ್ದು 10 ಇಯರ್ಸ್ ಕೊಡ್ತೀವಿ.
ಓಕೆ.
ಸಾಮಾನ್ಯವಾಗಿ ನೀವು ಹೊರಗಡೆ ಎಲ್ಲ ಒಂದು ವರ್ಷ ಮಾತ್ರ ಫ್ರೀ ಸರ್ವಿಸ್ ಅಂತ ಕೊಡ್ತಾರೆ.
ಹ್ಮ್
ಅದಾದ್ಮೇಲೆ ಎಷ್ಟು ಕಾಸ್ಟ್ ಮಾಡ್ತಾರೆ.
ಹ್ಮ್
ನಮ್ದು ವಿತ್ ಕಾಂಪ್ರಹೆನ್ಸಿವ್ 10 ಇಯರ್ಸ್ ಕೊಡ್ತೀವಿ ಅದನ್ನ.
ಹ್ಮ್
ಅದೇನಾಗುತ್ತೆ ನಿಮಗೆ ರಿಪ್ಲೇಸ್ಮೆಂಟ್. ಇದು ನಮ್ದು ಸಾಮಾನ್ಯವಾಗಿ ಎರಡು ಸಲ 2000 ಟೈಮ್ಸ್ ಹೋಗ್ತಿದಂಗೆ PCB change ಮಾಡೋದಿರುತ್ತೆ.
ಓಕೆ.
ಇದೆಲ್ಲ ನಿಮಗೆ ಮೋರ್ ದೆನ್ 2 lakhs times ನಮಗೆ ಡ್ಯೂರಬಿಲಿಟಿ ಬರುತ್ತೆ.
ಹೌದಲ್ಲ, ಇದು ಬಹಳ ಮುಖ್ಯ.
ಇದೆಲ್ಲ
ಯಾಕಂದ್ರೆ ಈಗ ತುಂಬಾ ಕಡೆ ಹೋದಾಗ ನಾವೇನ್ ಮಾಡ್ಬಿಡ್ತೀವಿ, ಒಂದು 10 ಸರ್ತಿ ಹಿಂಗೆ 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 ಒತ್ತಿ ಬಿಡ್ತೀವಿ.
ಹಾ, ಅದೋಗ್ಬಿಡ್ತೀವಿ.
ಹ್ಮ್ ಹ್ಮ್
2000 3000ಗೆಲ್ಲ PCB change ಮಾಡೋಕೆ ಏನಾಗುತ್ತೆ, ಅಫ್ಕೋರ್ಸ್ ಅದು ಕಾಸ್ಟ್ ಅನ್ನೋದು ಡಬಲ್ ಬರುತ್ತೆ.
ಓಕೆ. ಹ್ಮ್
ಇದು ಬಂದು ನಿಮಗೆ ಕೆಲವರು ಡಿಸೈನ್ಸ್ ಕೇಳ್ತಾರೆ, ಸ್ವಲ್ಪ ನಮ್ ಬ್ಲ್ಯಾಕಿಶ್ ಇರಬೇಕು, ನಮ್ಗೆ ಇಂಟೀರಿಯರ್ ಇರುತ್ತೆ, ಮತ್ತೆ ಸ್ಕ್ರಾಚ್ ಪ್ರೂಫ್ ಕೂಡ ಇರಬೇಕು, ವಿತ್ ಡಿಸೈನ್ಸ್ ಇರಬೇಕು.
ಓಕೆ. ಹ್ಮ್ ಹ್ಮ್
ಇದು ನಿಮ್ಗೆ leaf designs, it is a titanium black ಅಂತ ಹೇಳ್ತೀವಿ. ನಿಮ್ಗೆ ಇದು ಮಿರರ್ ತರನೂ ಕಾಣಿಸುತ್ತೆ, ಇದು ಬ್ಲ್ಯಾಕು ಇರುತ್ತೆ.
ಓಕೆ. ಹ್ಮ್
ಇದೇ ಕಾಂಬಿನೇಷನ್ಸ್ ಅಲ್ಲಿ ನಾವು ನಿಮ್ಗೆ ಕ್ಯಾಬಿನ್ ಒಳಗಡೆನೂ ಕೂಡ ಮಾಡಿರ್ತೀವಿ. ಇದು ಫಿಶರ್ಸ್ ಡಿಸೈನ್ಸ್ ಎಲ್ಲ.
ಒಳಗಡೆ ಸಖತ್ತಿದೆ.
ಈ ತರ ಸುಮಾರು ಹಲವಾರು ಒಂದು ನೀವು ಏನೇ ಡಿಸೈನ್ಸ್ ನೋಡ್ತೀರಾ, ಇದೆಲ್ಲ ನಮ್ದು ಇದೇ ಸ್ಟ್ಯಾಂಡರ್ಡ್ಸು.
ಹ್ಮ್
ನೀವು ಇದನ್ನೇ ತಗೋಬೇಕು ಅನ್ನೋದಿರೋದಿಲ್ಲ. ಈ ಪ್ಯಾನಲ್ ಇರೋದನ್ನ ನಾವು ಇದನ್ನಕ್ಕೂ ಹಾಕೋಬಹುದು, ಅದರಲ್ಲಿ ಇರೋದನ್ನ ಇದನ್ನ ಎಕ್ಸ್ಚೇಂಜ್ ಮಾಡಬಹುದು.
ಓಕೆ.
ನಿಮ್ಮ ಟೇಸ್ಟ್ ಹೇಗಿರುತ್ತೆ ಆ ತರ ನಮ್ಮಲ್ಲಿ ಡಿಸೈನ್ಸ್ ಇರುತ್ತೆ.
ಹ್ಮ್ ಓಕೆ.
ಏನು ಯೂಸ್ ಮಾಡಿದೀವಿ ಇದೆಲ್ಲ ಒಂದು 100% scratch proof with rust proof with acid proof patterns use ಮಾಡಿರೋಂಥದ್ದು.
ಹ್ಮ್ ಹ್ಮ್
ಇದು ಅಷ್ಟೇ. ಇದು ನಮ್ಮದು ಇದನ್ನ ಏನ್ ಹೇಳ್ತೀವಿ ಅಂದ್ರೆ ಆಂಟಿಕ್ ಸೀರೀಸ್.
ಓಕೆ.
ಇದರ ಶಾಂಪಿಯನ್ ಕೂಡ ಇದೆ, ಇದರಲ್ಲಿ ಆಂಟಿಕ್ ಕಲರ್ ಇದೆ, ವಿತ್ ರೋಸ್ ಗೋಲ್ಡ್ ಕೂಡ ಇದೆ.
ಹ್ಮ್ Okay.
Even this also with scratch proof.
Okay.
ಇದು ಏನಂತಂದ್ರೆ ನಿಮ್ಮ ಅವಶ್ಯಕತೆ ತಕ್ಕಂತೆ, ನಿಮ್ಮ ಬಜೆಟ್ ತಕ್ಕಂತೆ ನಮ್ಮಲ್ಲಿ ಲಿಫ್ಟ್ಸ್ಗಳಿರುತ್ತೆ.
ಹ್ಮ್ ಓಕೆ.
ನೀವು ಕಾಂಬಿನೇಷನ್ಸ್ ಆಫ್ the ಏನು ನಿಮ್ದು ಇದು ಬರುತ್ತೆ. ಇದು ನೋಡಿ, ಆಂಟಿಕ್ ಸೀರೀಸ್ ಇರೋದ್ರಿಂದ ಅದಕ್ಕೆ ತಕ್ಕಂತೆ ಆಂಟಿಕ್ ಕಲರ್ಸ್ ನಾವು ಇಲ್ಲಿ ಕೊಟ್ಟಿದ್ದೀವಿ.
ಓಕೆ.
ಸಿ, ಆಂಟಿಕ್ ಸೀರೀಸ್ ಇರೋದ್ರಿಂದ ಆಂಟಿಕ್ ಕಲರ್ಸ್ ಕೊಟ್ಟಿದ್ದೀವಿ. ಇದು ಯೂನಿಫಾರ್ಮಿಟಿ, ನಿಮ್ಮ ಡೋರ್ ಕಲರ್ಸ್ ಏನಿದೆ, ಡೋರ್ಸ್ ಆಪ್ಷನ್ಸ್ ಏನಿದೆ ಅದೇ ತರ ಕಾಂಬಿನೇಷನ್ ನಾವು ಕ್ಯಾಬಿನಲ್ಲಿ ಕೊಟ್ಟಿದ್ದೀವಿ. ಅದಿರಂತರದ ರೀತಿ ನಿಮಗೆ ಬಟನ್ಸ್ ಅಲ್ಲಿ ಕೊಟ್ಟಿದ್ದೀವಿ.
ಓಕೆ.
ಹೀಗೆ ಇದು ನೋಡಿ, ಇದೊಂದು ಯುನಿಕ್ ಡಿಸೈನ್ಸ್ ಗೋಲ್ಡ್ ಅಲ್ಲೇನೆ ಕಸ್ಟಮೈಸ್ ಮಾಡಿರೋಂಥದ್ದು.
ಬೇರೆ ಹೌದು ಹೌದು.
ಈಗ ಫಾರ್ ಎಕ್ಸಾಂಪಲ್ ಕೆಲವ್ರು ಕೇಳ್ತಾರೆ, ಸಿ ನಮ್ದೇ ಆದಂತ ಒಂದು ದೇವ್ರ ನೇಮ್ ಬರಿಬೇಕು, ನಮ್ದೇನೋ ಒಂದು ಈವನ್ ನಿಮ್ಮ ಫ್ಯಾಮಿಲಿ ಫೋಟೋಸ್ ಕೂಡ ನಾವು ಡ್ರಾ ಮಾಡ್ಬೋದು ಇದ್ರಲ್ಲಿ.
ಕರೆಕ್ಟ್. ಇದ್ರಲ್ಲಿ ಮಾಡ್ಬೋದು.
ಅದು 2Dನಲ್ಲಿ ನಮ್ಗೆ ಅದನ್ನ ನೀವೊಂದು PDF ಅಲ್ಲಿ ಕೊಡ್ತು ಅಂತಂದ್ರೆ ಅದು ನಿಮ್ಗೆ ಸಿಕ್ಬಿಡುತ್ತೆ.
ಓಕೆ. ಹ್ಮ್
ಏನ್ ಇದು ಕಾಂಬಿನೇಷನ್ ಅಷ್ಟೇ. ಈಗ ನಮ್ಗೆ ಡೋರ್ ಇದ್ದ ರೀತಿಲಿ ಕ್ಯಾಬಿನಲ್ಲಿ ಮಾಡಿರ್ತೀವಿ.
ಹ್ಮ್
ಇದೇನ್ ನೋಡಿದ್ರೆ ಇದು ಯಾವ್ದು ನಿಮ್ಗೆ ಸ್ಟ್ಯಾಂಡರ್ಡ್ಸ್ ಅಂತ ಬರೋದಿಲ್ಲ, ಕಂಪ್ಲೀಟ್ ಎಲ್ಲ ಕಸ್ಟಮೈಸ್ ಇರುತ್ತೆ.
ಓಕೆ. ಹ್ಮ್ ಹ್ಮ್
ಕಸ್ಟಮೈಸ್ ಅಲ್ಲಿ ನಿಮಗೆ ಬೇಕಾಗಿರೋಂಥ ಡಿಸೈನ್ಸ್ ನಿಮಗೆ ಅವೈಲಬಿಲಿಟಿ ಸಿಗುತ್ತೆ.
ಓಕೆ.
ಇದು ಒಂದು ವುಡನ್ ಡಿಸೈನ್ಸ್.
ಗ್ಲಾಸ್.
ಈಗ ಮನೆಯಲ್ಲೆಲ್ಲ ಕಂಪ್ಲೀಟ್ ನಾನು ವುಡ್ ಥೀಮಲ್ಲಿ ವಿನಿಯರ್ ಹಾಕ್ಬಿಟ್ಟು ಅಥವಾ ಆಂಟಿ ಟೀಕ್ ಕಾಂಬಿನೇಷನ್ ಜಾಸ್ತಿ ಮಾಡಿರ್ತೀರಾ.
ಹ್ಮ್
ಕೆಲವರು ವುಡ್ ಇಷ್ಟಪಡ್ತಾರೆ. ಸಿ, ಅವರಿಗೆ ನಿಮ್ಗೆ ಯಾವ ರೀತಿ ಮನೆಯಲ್ಲಿ ನಿಮ್ದು ಗ್ರೈನ್ಸ್ ಇರುತ್ತೆ ಅದೇನ ನಮ್ಗೆ ಇನಿಷಿಯಲ್ಸ್ ಶಾಂಪಲ್ಸ್ ಕೊಡ್ತು ಅಂತಂದ್ರೆ ಆ ಗ್ರೈನ್ಸ್ನೇ ನಾವು ನಿಮ್ಗೆ ಇದರಲ್ಲಿ ಎನ್ಗ್ರೇವ್ ಮಾಡಿಸಿ ಕೊಟ್ಟಿರ್ತೀವಿ ನಾವು.
ಓಕೆ. ಓಕೆ.
ಇದು ವುಡ್ ಡಿಸೈನ್ಸ್. ಇದು ವುಡ್ ಬಿಟ್ಟಿದ್ದು.
ಹ್ಮ್ ಹ್ಮ್
ಕೆಲವರು ವುಡ್ ಇಷ್ಟಪಡ್ತಾರೆ, ಅದ್ರ ತಕ್ಕಂತೆ ಬೇಕಾಗಿರೋಂಥ ಕ್ರಿಸ್ಟಲ್ಸ್ ಹ್ಯಾಂಡ್ರಲ್ಸ್ ಆಗ್ಬೋದು. ಈ ತರ ಲಾಟ್ ಆಫ್ ಆಪ್ಷನ್ಸ್ ಇರುತ್ತೆ ನಮ್ಮಲ್ಲಿ.
ಓಕೆ.
ನಿಮ್ಗೆ ಯಾವುದೂ ಕೂಡ ನೀವು ಈ ನಮ್ದು ಸ್ಟ್ಯಾಂಡರ್ಡ್ಸ್ ಅಂತ ಬರ್ತದೆ, ಇದೆಲ್ಲ scratch proof with customise designs.
Okay. Okay.
ನಿಮ್ಗೆ ಸೀಲಿಂಗ್ ಡಿಸೈನ್ಸ್ ಆಗ್ಬೋದು, ನಮಗೆ ಫ್ಲೋರಿಂಗ್ ಡಿಸೈನ್ಸ್ ಆಗ್ಬೋದು. ಈವನ್ ಫ್ಲೋರಿಂಗು ಕೂಡ ವುಡ್ಗೆ ಮ್ಯಾಚ್ ಮಾಡಿ ನಾವು ಗ್ಲಾಸಲ್ಲಿ ಮಾಡಿ ಕೊಟ್ಟಿರ್ತೀವಿ.
ಓಕೆ ಓಕೆ
ಈ ಥರ ಅದ್ರ ತಕ್ಕಂತೆ ಮೇಜರ್ ನಾವು when come to the security ಅಂತ ಬಂತು ಅಂದ್ರೆ, ಈಗ ಫಾರ್ ಎಕ್ಸಾಂಪಲ್
ನಾನು ಅದೇ ಪ್ರಶ್ನೆ ಮಾಡ್ಬೇಕಂತಿದ್ದೆ ನಿಮಗೆ. ಈಗ ಲಿಫ್ಟ್ ಅಂದಾಗ ತುಂಬಾ ಜನ ಭಯ ಪಡೋದಕ್ಕೆ, ಒಳಗಡೆ ಹೋಗಿ ಸಿಕ್ಕಾಕೊಂಡ್ಬಿಟ್ರೆ ಹೆಂಗೆ, ಸಿನಿಮಾಗಳಲ್ಲಿ ಅಲ್ಲಿ ಇಲ್ಲಿ ನೋಡಿರ್ತಾರೆ. ಈಗ ಆ ಥರ ಕಂಪ್ಲೇಂಟ್ಸ್ ನಿಮಗೆ ಬರುತ್ತಾ?
ಬರುತ್ತೆ ಅಫ್ಕೋರ್ಸ್. ಏನಾಗುತ್ತೆ ಅದಕ್ಕೆ ನಾನು ಹೇಳಿರೋದು, ನಾವು ಯಾವ ಮಾಡಲ್ಸು, ಅದ್ರಲ್ಲಿ ಏನು ಸೇಫ್ಟಿ ಇರುತ್ತೆ, ಟೆಕ್ನಾಲಜಿ ಇರುತ್ತೆ, ಅದನ್ನ ತಿಳ್ಕೊಬೇಕಾಗ್ತದೆ. ಅದನ್ನ ನೆಕ್ಸ್ಟ್ ಫ್ಲೋರ್ ಆದಾಗ ನಾನು ನಿಮಗೆ ತಗೊಳ್ತೀನಿ ಸೇಫ್ಟಿನ.
ಓಕೆ ಓಕೆ
ಇದು ಬಂದು ಸೆಕ್ಯೂರಿಟಿ ಅಂತ ಹೇಳ್ತೀವಿ. ಈಗ ಫಾರ್ ಎಕ್ಸಾಂಪಲ್ ನಾನೀಗ ನಿಮ್ದು ಗ್ರೌಂಡ್ ಫ್ಲೋರ್ ಪಾರ್ಕಿಂಗ್ ಇರುತ್ತೆ, ಫಸ್ಟ್ ಅಂಡ್ ಸೆಕೆಂಡ್ ಥರ್ಡ್ ಎಲ್ಲ ನಿಮ್ದು ಇಂಡಿವಿಜುವಲ್ ಹೌಸ್, ಮನೆ ಒಳಗಡೆ ಲಿಫ್ಟ್ ಬರುತ್ತೆ. ಸಿ ಯಾರಾದ್ರೂ ಬರ್ಬೋದಾ, ಅದಕ್ಕೊಂದು ಸಪ್ರೇಟ್ ಗೇಟ್ ಹಾಕ್ಬೇಕು, ಇದೆಲ್ಲ ಬರುತ್ತೆ. ನಮ್ಮಲ್ಲಿ ಅಂದ್ರೆ ಇನ್ಬಿಲ್ಟ್ ಆಕ್ಸೆಸ್ ಕಾರ್ಡ್ ಇರುತ್ತೆ. ಇದಂತಂದ್ರೆ ವಿತೌಟ್ ನೀವು ಈ ಕಾರ್ಡುನ ನೀವು ಲಿಫ್ಟನ್ನ ಯೂಸ್ ಮಾಡೋಕ್ಕಾಗೋದಿಲ್ಲ. ಐದರ್ ಕಾರ್ಡ್ ಇರಬೇಕು, ಐದರ್ ತಂಬ್ ಇರಬೇಕು, ಐದರ್ ಪಾಸ್ವರ್ಡ್.
ಓಕೆ
3 ಸೆಕ್ಯೂರಿಟೀಸ್ ಇರುತ್ತೆ. Without your thumb, without your card and without your password ಯಾರು ನಿಮ್ಮ ಮನೆ ಲಿಫ್ಟ್ಗೆ ಬರ್ಲಿಕ್ಕೆ ಆಗೋದಿಲ್ಲ.
ಎಂಟ್ರಿ ಆಗ್ಲಿಕ್ಕಾಗಲ್ಲ.
ಈಗ ನಾನು ಸುಮ್ಮನೆ ಒಳಗಡೆ ಹೋಗ್ಬಿಟ್ಟು ಬಟನ್ ಪ್ರೆಸ್ ಮಾಡಿದ್ರೆ ಆಕ್ಸೆಸ್ ತಗೊಳ್ಳೋದಿಲ್ಲ. ಇದನ್ನ ನನ್ನ ಆಕ್ಸೆಸ್ ತಗೊಂಬಿಟ್ಟು ಬಟನ್ ಪ್ರೆಸ್ ಮಾಡಿದ್ರೆ ಮಾತ್ರ ತಗೊಳುತ್ತೆ. ಹೀಗೆ ಹಾಗಾದ್ರೆ ಇದು ಏನಾಗುತ್ತೆ, ನಿಮಗೆ ಒಂದು 2000 ಪೀಪಲ್ಸ್ವರೆಗೂ ತಂಬ್ ಆ್ಯಡ್ ಮಾಡ್ಬೋದು.
ಓಕೆ ಓಕೆ
ಇದನ್ನ ಎಲ್ಲ ಕಂಪ್ಲೀಟ್ ಎಲ್ಲ ಒಂದು ಆ್ಯಪ್ ಕೊಟ್ಟಿರ್ತೀವಿ. ಈಕೋ ಪ್ಲಾನೆಟ್ ಒಂದು ಆ್ಯಪ್ ಇರುತ್ತೆ.
ಓಕೆ
ಆ ಆ್ಯಪಲ್ಲಿ ನೀವು ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಡ್ರೈವರ್ ಏನೋ ರಾಮ ಅಂತ ಇರ್ತಾರೆ, ಸಿ ಅವ್ರದ್ದು ಆ್ಯಡ್ ಮಾಡಿರ್ತೀರಾ, ಓಕೆ ಅವನು ಮಿಸ್ಯೂಸ್ ಮಾಡ್ಕೋತಾರೆ, ಅದು ಕೆಲಸ ಬಿಟ್ಟು ಹೋದ್ರು, ಸಿ ಅವ್ರದ್ದು ಮಾಡಬಾರ್ದು ಅಂತ ನಿಮ್ಮ ಮೊಬೈಲಲ್ಲೇ ರಾಮ ಡಿಲೀಟ್ ಅಂತ ಕೊಡ್ತು ಅಂತಂದ್ರೆ ಮತ್ತೆ ನಿಮ್ಗೆ ಅದು ಆಕ್ಸೆಸ್ ತಗೊಳ್ಳೋದಿಲ್ಲ ಅವ್ರದ್ದು.
ಓಕೆ
ಕಂಪ್ಲೀಟ್ ಇದು ಏನು ಸೆಕ್ಯೂರಿಟಿ ಸೇಫೆಸ್ಟ್ ಇದು.
ಓಕೆ
ಇನ್ಬಿಲ್ಟ್ ಇರುತ್ತೆ ಸಾಫ್ಟ್ವೇರು. ಇದನ್ನ ನಾವು ಶಾರ್ಟ್ ಮಾಡಿ ಮ್ಯೂಟ್ ಮಾಡಿ ನಾವು ಎಂಟ್ರಿ ಆಗ್ಲಿಕ್ಕೆ ಆಗೋದಿಲ್ಲ. ಇದೇನಾದ್ರೂ ನೀವು ರಾಂಗ್ ಪಾಸ್ವರ್ಡ್ ಹೊಡಿಯೋಂಥದ್ದು, ಅದು ಮಿಸ್ಯೂಸ್ ಮಾಡಕ್ ಹೋಗೋದು, ಇದನ್ನ ಹೊಡೆದು ಡಿವೈಸ್ ಏನಾದ್ರು ಡ್ಯಾಮೇಜ್ ಮಾಡಿ ನಾವು ಶಾರ್ಟ್ ಮಾಡಿ ಒಳಗಡೆ ಬರಕ್ ಹೋದ್ರೆ ಏನಾಗುತ್ತೆ, ನಿಮ್ಮ ಮೊಬೈಲ್ಗೆ ಅನೌನ್ಸ್ ಬರುತ್ತೆ. ಅಲಾರಾಮ್ ಸಿಸ್ಟಮ್ಸ್ ಇನ್ಬಿಲ್ಟ್ ಇರುತ್ತೆ.
ಬೆಸ್ಟು ನನ್ನ ಪ್ರಕಾರ ಇತ್ತೀಚೆಗೆ ಬೆಂಗಳೂರಿಗೆ ಬೆಸ್ಟ್.
100% ಸರ್. ಸುಮಾರು ಕೇಸಸ್ ಇದನ್ನ ಫೈಂಡ್ ಔಟ್ ಕೂಡ ಮಾಡಿದ್ದಾರೆ ಕಸ್ಟಮರ್.
ಹೌದು.
ಇದ್ರಲ್ಲಿ ನಮ್ಮದಲ್ಲಿ IoT technology ಅಂತ ಇಂಟ್ರೊಡ್ಯೂಸ್ ಮಾಡಿದ್ವಿ, ಇಂಟರ್ನೆಟ್ ಆಫ್ ಥಿಂಗ್ಸ್ ಅಂತ. ಇದರಲ್ಲಿ ಏನೇನು ಫೆಸಿಲಿಟೀಸ್ ಇರುತ್ತೆ ಅಂದ್ರೆ, ಒಂದು ಸೆಕ್ಯೂರಿಟಿ ಆಪ್ಷನ್ಸ್, ಎರಡನೇದು ಲೈವ್ ಇಂಟರ್ಕಾಮ್.
ಓಕೆ
ಲೈವ್ ಇಂಟರ್ಕಾಮ್ ನಮ್ಮ ಮೇಲ್ಗಡೆ ತೋರಿಸ್ತೀನಿ. ನಿಮ್ಮ ಮನೆ ಲಿಫ್ಟ್ ಏನಾದರೂ ಇಶ್ಯೂಸ್ ಆಯಿತು ಅಂತಂದ್ರೆ ನಿಮಗೆ ಮೆಸೇಜ್ ಬಂದ್ಬಿಡುತ್ತೆ.
ಓಕೆ
ಸಿ ಜೊತೆಗೆ ನೀವು ನಿಮ್ಮ ಲಿಫ್ಟ್ಗೆ ಕಾಲ್ ಮಾಡ್ಬೋದು. ಒಂದು ಸಿಮ್ ಕಾರ್ಡ್ಸ್ ಅಡಾಪ್ಟ್ ಮಾಡಿರ್ತೀವಿ, ಜಸ್ಟ್ ನೀವು ವೈಫೈ ಕೊಡಬೇಕು. ಒಂದು ಆನ್ಲೈನ್ ಆಫ್ಲೈನ್ ಎರಡು ಆಪ್ಷನ್ಸ್ ಕೊಟ್ಟಿರ್ತೀವಿ. ವೈಫೈ ಕೊಡ್ತು ಅಂತಂದ್ರೆ ನೀವು ಇಂಟರ್ನೆಟ್ ಥ್ರೂನಲ್ಲಿ ಕಾಲ್ ಮಾಡ್ಬೋದು, ಇನ್ನೊಂದು ಆಫ್ಲೈನ್ ಸಿಮ್ ಕಾರ್ಡ್ ಕೊಡ್ತು ಅಂದ್ರೆ ಆಫ್ಲೈನ್. ನೀವು ಯಾವ ಕಂಟ್ರಿಯಾದ್ರೂ ಕೂಡ ನಿಮ್ಮ ಮನೆ ಲಿಫ್ಟ್ ಜೊತೆ ಮಾತಾಡ್ಬೋದು. ಅಥವಾ ಲಿಫ್ಟಲ್ಲಿ ಹೋಗ್ತಿರ್ತಾರೆ, ಸಮ್ ಅದರ್ ರೀಸನ್ಸ್ ಏನೋ ಇಶ್ಯೂಸ್ ಆಗಿ ಲಿಫ್ಟ್ ಆಫ್ ಆಗೋಯ್ತು ಅಂದ್ರೆ ಪ್ಯಾನಿಕ್ ಆಗ್ತಾರೆ.
ಹೌದು,
ಇವತ್ತಿನ ಇದರಲ್ಲಿ ಬ್ಲಾಂಕ್ ಆಗ್ಬಿಡುತ್ತೆ, ಕತ್ಲೆ ಆಗ್ಬಿಡುತ್ತೆ.
ಕರೆಕ್ಟ್.
ಹಾಗೆ ಎಲ್ಲರೂ ಎಷ್ಟೋ ಜನ ಪ್ಯಾನಿಕ್ ಆಗೋದು ಕೇಳಿರ್ತೀವಿ. ಇಲ್ಲಿ ಏನಾಗುತ್ತೆ ಅಂದ್ರೆ ಲೈವ್ ಇಂಟರ್ಕಾಮ್ ಕೊಟ್ಟಿರ್ತೀವಿ ನಾವು. ಅದನ್ನ ಜಸ್ಟ್ ನಾವು ಬಟನ್ ಪ್ರೆಸ್ ಮಾಡ್ತು ಅಂತಾರೆ ನಮ್ಗೆ ಕಾಲ್ಸ್ ಬರುತ್ತೆ. ವಿತ್ ಮೈಕು ಸ್ಪೀಕರ್ಸ್ ಕೊಟ್ಟಿರ್ತೀವಿ, ನಾವು ಮಾತಾಡ್ಬೋದು.
ಓಕೆ ಓಕೆ
ಅದೇ ರೀತಿ ನಿಮಗೆ ಯಾರು ನಿಮಗೆ ಗೊತ್ತಿರುತ್ತಲ್ಲ, ನಿಮಗೆ ಈ ಲಿಫ್ಟ್ ಬ್ರೇಕ್ ಡೌನ್ ಆಗಿದ ಕೂಡಲೇ ನಿಮ್ಗೆ ಮೆಸೇಜ್ ಬರುತ್ತೆ.
ಡ್ಯೂ ಟು this reason ನಿಮ್ಮ ಮನೆ ಲಿಫ್ಟ್ ಆಫ್ ಆಗಿದೆ, ಏನೋ ಅರ್ಥಿಂಗ್ ಫೇಲ್ಯೂರ್ ಆಗಿದೆ, ಕರೆಂಟ್ ಹೋಗಿದೆ, ಒಂದು ಫೇಸ್ ಹೋಗಿದೆ, voltage issues, some other safety ಹೋಗಿದೆ, ಇದು ಎಲ್ಲ ನೋಟಿಫಿಕೇಶನ್ಸ್ ನಿಮಗೆ ಎಂಟ್ರಿ ಆಗ್ಬಿಡುತ್ತೆ. ಅವಾಗ ಏನಾಗುತ್ತೆ, ಈಸಿಲಿ can find out ಏನಾಗಿದೆ ಅಂತ. ಅದ್ರ ಜೊತೆಗೆ ಲೈವ್ ಎರರ್ ಕ್ಲಿಯರ್ ರಿಮೋಟ್ಲಿ ಅಂದ್ರೆ ನಾವು ನಿಮ್ಮ ಮನೆಗೆ ಬಂದು ಬ್ರೇಕ್ ಡೌನ್ಸ್ ಅಟೆಂಡ್ ಮಾಡೋಂಗಿರಲ್ಲ, ಇಲ್ಲಿ ಕೂತ್ಕೊಂಡು ಎರರ್ನೆಲ್ಲ ಕ್ಲಿಯರ್ ಮಾಡ್ಬೋದು. ಈಗಿರೋ ಲಿಫ್ಟ್ ಏನಾಗುತ್ತೆ, ಸಮ್ ಅದರ್ ಇಶ್ಯೂಸ್ ಏನೋ ಲಿಫ್ಟ್ ಆಫ್ ಆಯ್ತು ಅಂದ್ರೆ ನಾವೇ ಬರಬೇಕು, ಟೂಲ್ಸ್ ಬ್ಯಾಗ್ ತರಬೇಕು, ಅದನ್ನ ನೋಡಬೇಕು, ಅದನ್ನ ನಾವು ಕ್ಲಿಯರ್ ಮಾಡಿ ಬರಬೇಕು.
ಹೌದು.
ನಮ್ಮಲ್ಲಿರೋಂಥ ಫೆಸಿಲಿಟೀಸ್ ಏನಂತಂದ್ರೆ ಲೈವ್ ಎರರ್ ಕ್ಲಿಯರ್ ರಿಮೋಟ್ಲಿ. ಇಲ್ಲಿ ಕೂತ್ಕೊಂಡು ನಿಮ್ದು ಆಕ್ಸೆಸ್ ಕಂಪ್ಲೀಟ್ ತಗೊಳ್ತೀವಿ, ನಿಮ್ದು ಏನು ಎರರ್ ಇರುತ್ತೆ, ವೋಲ್ಟೇಜ್ ಇಶ್ಯೂಸ್ ಆಗಿ ಎರರ್ ಬಂದ್ಬಿಟ್ಟಿರುತ್ತೆ, ಲೈನ್ ಚೇಂಜ್ ಮಾಡಿರ್ತಾರೆ KEB ಅವರು, ನಾವು ಇಲ್ಲಿ ಕೂತ್ಕೊಂಡು ಅದನ್ನ ಕ್ಲಿಯರ್ ಮಾಡ್ತೀವಿ. This is the one of the best ಕಸ್ಟಮರ್ಗೆ ಆಪ್ಷನ್ಸ್. ಜೊತೆಗೆ ಸೇಫ್ಟಿ ಇರುತ್ತೆ, ಪ್ಯಾನಿಕ್ ಆಗೋ ಅವಶ್ಯಕತೆ ಇರೋದಿಲ್ಲ. ಮೈಕ್ ಸ್ಪೀಕರ್ಸ್ ಇರುತ್ತೆ, ನೀವು ಮಾತಾಡ್ಬೋದು. ಆ ಇಶ್ಯೂಸ್ನ 2 ಮಿನಿಟ್ಸ್ ಅಲ್ಲಿ ನಿಮ್ದು ಲಿಫ್ಟ್ ಬ್ರೇಕ್ ಡೌನ್ ಅಟೆಂಡ್ ಮಾಡ್ಬೋದು. ಮತ್ತೆ ನಿಮ್ಗೆ ಏನಾದ್ರೂ ಇಶ್ಯೂಸ್ ಇದ್ರೆ, ರೋಪ್ ಟೆನ್ಷನ್ ವೀಕ್ ಆಗಿದೆ, ನಿಮ್ದು ಕೇಬಲ್ಸ್ ಡ್ಯಾಮೇಜ್ ಆಗಿದೆ, ಮೋಟ್ರ್ ಹೀಟ್ ಆಗ್ತಾ ಇದೆ, ಇದೆಲ್ಲ ನಮಗೆ ಫಸ್ಟೇ ಇಂಟಿಮೇಷನ್ಸ್ ಕೊಟ್ಟಿರುತ್ತೆ. Red alert, yellow alert and green alert. Green alert in the sense it's perfect. Yellow ಅಂತಂದ್ರೆ ನೋಡ್ಬೇಕು, ಲುಕ್ ಅಟ್, ಅದನ್ನ ನೀವು ನೋಡ್ಬೇಕು, ಸರಿಪಡಿಸ್ಬೇಕು. ರೆಡ್ ಅಂತಂದ್ರೆ ನೀವು ಕಂಪಲ್ಸರಿ ಅದನ್ನ ಸರಿಪಡಿಸ್ಲೇಬೇಕು ಅಂತ.
Complete safety.
ಸೇಫ್ಟಿಗೆ ಆ IoT technology with micro processor ಅನ್ನೋದು ಕೊಟ್ಟಿದ್ದೀವಿ. ಈ ರೀತಿ ಈ ತರದ ನಿಮ್ಮ ಕಲರ್ಸ್ ತಕ್ಕಂತೆ ನಮ್ಮಲ್ಲಿರುತ್ತೆ.
Okay.
With SS, with touchless. ನಮ್ಮಲ್ಲಿರುವಂಥದ್ದು ಇದು ಟಚ್ ಮಾಡ್ಬೇಕು ಅಂತ ಏನಿಲ್ಲ, it's A touchless.
Okay.
ಅಂದ್ರೆ ಕೋವಿಡ್ ಟೈಮಲ್ಲೆಲ್ಲ ಏನಾಗ್ತಾ ಇತ್ತು, ನಾವು ಮುಟ್ಟೆ ನೋಡ್ಬೇಕು ಅಂತ ಇತ್ತು.
Correct, correct.
ಇದು ಟಚ್ಲೆಸ್ ಕೊಟ್ಟಿರ್ತೀವಿ. ಇದು ಟಚ್ಲೆಸ್ BSC German. ಇದು ಟಚ್ಲೆಸ್ ಏನಕ್ಕೆ ಕೊಟ್ಟಿದೀವಿ ಅಂತಂದ್ರೆ, ಸಮ್ ಟೈಮ್ QR ಕೋಡಲ್ಲಿ ನೀವು ಯೂಸ್ ಮಾಡ್ಬೋದು, ಮೊಬೈಲ್ ಆ್ಯಪಲ್ಲಿ ಯೂಸ್ ಮಾಡ್ಬೋದು. ಸಮ್ ಟೈಮ್ ಕೋವಿಡ್ ಆ ಟೈಮಲ್ಲೆಲ್ಲ ಮುಟ್ಟಂಗಿಲ್ಲ ಅಂದಾಗ ಇದನ್ನ 5 mm, 10 mm, 50 mm, ಒಂದು 2 ಇಂಚಸ್ವರೆಗೂ ಆಕ್ಸೆಸ್ನ ನಾವು ಸೆಟ್ ಮಾಡ್ಬೋದು ಆ ಸೆನ್ಸರ್ ಆ ಫೀಲ್ನ. ಈ ಥರ ಹಲವಾರು ಆಪ್ಷನ್ಸ್ ನಮ್ಮಲ್ಲಿ ಇರುತ್ತೆ. ಶೋರೂಮ್ ಬರೋದ್ರಿಂದ ನಮಗೆ ಈ ಕಲರ್ಗೆ ನಾನು ಅದು ಮ್ಯಾಚ್ ಆಗುತ್ತೆ, ನನಗೆ ಇದು ಬೇಡ, ಈ ಫ್ಲೋರ್ಗೆ ಈ ಕಲರ್ ಕೊಡೋಣ, ಗ್ರೌಂಡ್ ಫ್ಲೋರ್ ನನ್ಗೆ ಬ್ಲ್ಯಾಕ್ ಥೀಮ್ ಇರುತ್ತೆ, ಗೋಲ್ಡ್ ನನಗೆ ಫಸ್ಟ್ ಫ್ಲೋರ್ ಇರುತ್ತೆ ನಮ್ದು ಲಿವಿಂಗ್ ಏರಿಯಾ, ಸೆಕೆಂಡ್ ಫ್ಲೋರ್ಗೆ ನಾನು ರೋಸ್ ಗೋಲ್ಡ್ ತಗೊಳ್ಳೋಣ, ನನಗೆ ಲೈಟ್ ಬ್ಲೂ ಕಲರ್ಸ್ ಬೇಕು, ನನಗೆ ಸ್ಕೈ ಕಲರ್ ಬೇಕು, ಈ ಥರ ಸುಮಾರು ಹಲವಾರು ವುಡನ್ ಪ್ಯಾಟರ್ನ್ಸು ಈ ಥರ ನಮ್ಮಲ್ಲಿ ಜಸ್ಟ್ ಇಲ್ಲಿ ನಿಮ್ಗೆ ತೋರಿಸಿರೋಂಥದ್ದು ಒಂದು 50 ಅಂದ್ರೆ ನಮ್ಮಲ್ಲಿ ಒಂದು 250 plus types of the designs ನಿಮ್ಗೆ ಆಲ್ವೇಸ್ ನಮ್ಮಲ್ಲಿ ಇರುತ್ತೆ.
Okay.
ಸಿ, ಈ ಥರ ನಮ್ಮಲ್ಲಿ ಇದನ್ನ ನಿಮ್ಮ ಕಸ್ಟಮರ್ಗೆ ಏನಂದ್ರೆ ಲೈವ್ ಆಗಿ ಬರ್ಬೋದು, ಇಲ್ಲಿ ನೋಡ್ಬೋದು, ಅವ್ರಿಗೆ ಬೇಕಾಗಿರೋಂಥದ್ದನ್ನ ಅವ್ರು ಚೂಸ್ ಮಾಡ್ಬೋದು.
Okay.
ಹಂಗಾಗಿ ಇದ್ರ ಜೊತೆಗೆ ನೆಕ್ಸ್ಟ್ ಒನ್ ನಮ್ಗೆ ಬೇಕಾಗಿರೋಂಥ ಈಗ ನಮ್ಮ ಲಿಫ್ಟಲ್ಲಿ ನಾವು ಯೂಸ್ ಮಾಡ್ತಾ ಇದ್ವಿ. ಈಗ ನಮ್ಮ ಲಿಫ್ಟಲ್ಲಿ ಯೂಸ್ ಮಾಡ್ಬೇಕಾದ್ರೆ ಫಸ್ಟ್ ಆಪ್ಷನ್ಸ್ ಓಕೆ, ಸೆಕ್ಯೂರಿಟಿ ಆಯ್ತು.
Okay.
See what next? ಈಗ ನಿಮ್ಮ ಲಿಫ್ಟ್ ಸ್ಮೂತ್ ಆಗಿದೆ ಅಂತ ಕೇಳ್ತಾರೆ ಕಸ್ಟಮರ್. ನಮ್ಮ ಮನೆಯಲ್ಲಿ ನಾನು ಬೇರೆ ಕಡೆ ಎಲ್ಲೋ ಕಮರ್ಷಿಯಲ್ ನೋಡಿದೆ, ಸರ್ವ ಅಂತ ಸೌಂಡ್ ಬರುತ್ತೆ, ಗೊಯೋ ಅಂತ ಬರುತ್ತೆ, ದಡ ದಡ ಅನ್ನುತ್ತೆ, ಜರುಗ್ ಬರುತ್ತೆ, ಆ ಫೀಲ್ ಬರುತ್ತೆ. ಸಿ, ನಮ್ಮಲ್ಲಿ ಯೂಸ್ ಮಾಡೋಂಥದ್ದು ಪಿನ್ ಟು ಪಿನ್ ನಾವು ಇಲ್ಲಿ ಡಿಸ್ಪ್ಲೇ ಮಾಡಿರ್ತೀವಿ.
Okay.
ಈಗ ಫಾರ್ ಎಕ್ಸಾಂಪಲ್ ಶೂಸ್, ಅದು ಅಂದ್ರೆ ಶೂಸ್ ಲೈಕ್ ಏನು ಮೇಯ್ನ್ ಒಂದು ಲಿಫ್ಟ್ ಸ್ಮೂತ್ ಬರ್ಲಿಕ್ಕೆ ಮತ್ತೆ ಅದು ಜೀರೋ ಮೇಂಟೆನೆನ್ಸ್ ಬರ್ಲಿಕ್ಕೆ ಬೇಕಾಗಿರೋಂಥ ಯೂಸ್ ಮಾಡಿರೋಂಥ ಶೂಸು.
Okay.
ಆ shoes complete magnetic with roller. ಆ ರೋಲರ್ ಶೂಸ್ ಏನ್ ಬರುತ್ತೆ ನಿಮ್ಗೆ, ಆಲ್ 3 ವೀಲ್ಸ್ ರೊಟೇಷನ್ಸ್ ಆಗೋದ್ರಿಂದ ನಿಮ್ಗೆ ನಾರ್ಮಲಿ ಒಂದ್ ನಿಮ್ ನಾರ್ಮಲಿ ಶೂಸ್ ಏನಾಗುತ್ತೆ, ಶೂಸ್ ಇರುತ್ತೆ, ಟ್ರ್ಯಾಕ್ನ ಹಿಂಗ್ ಉಚ್ಕೊಂಡು ಹೋಗ್ತಾ ಇರುತ್ತೆ, ಅದು ನಾಯ್ಸ್ ಬರುತ್ತೆ, ಹಿಡಿಯುತ್ತೆ, ಜರ್ಕ್ ಎಲ್ಲ ಬರುತ್ತೆ. ಅದು ರೋಲರ್ ಟೈಪ್ ಇರೋದ್ರಿಂದ ನಿಮಗೆ 0.0 mm jerk ನಮ್ದು ಬರೋದಿಲ್ಲ.
ಓಕೆ ಓಕೆ.
ಕೆಲವೊಂದೇನೋ ಲಿಫ್ಟ್ ಕೆಳಗಡೆ ಹೋಗಿ ಮೇಲೆ ಬರೋದು ಅಂದ್ರೆ ಏನಾಗುತ್ತೆ, ಈಗ ಲಿಫ್ಟ್ ಯೂಸ್ ಮಾಡ್ತಾ ಇಲ್ಲ ಅಂದ್ರೆ ಟೈಟ್ ಆಗಿ ಟ್ರ್ಯಾಕ್ನ ಹಿಡಿದಿರುತ್ತೆ.
ಹ್ಮ್ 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 ಹ್ಮ್.
ನಾವು ಕಾಲ್ ಕೊಟ್ಟಿದ್ ಕೂಡಲೇ ಸಡನ್ ಆಗಿ ಬಿಟ್ಟಾಗ ಏನಾಗುತ್ತೆ, ಜಂಪ್ ಆಗುತ್ತೆ lift. That is called the jerk ಅಂತ ಹೇಳ್ತೀವಿ.
ಹೌದು ಹೌದು. ಅದೇ ಒಂಥರ ಶೇಕ್ ಆದಾಗ ಫೀಲ್ ಆಗುತ್ತೆ.
ಹಾ, ಶೇಕ್ ಆಗುತ್ತೆ. ಇದು ಯಾಕೆ ಬರೋದಿಲ್ಲ ಅಂದ್ರೆ ಅದು ರೊಟೇಷನ್ಸ್ ಆಗುತ್ತೆ, ವೀಲ್ ಎಲ್ಲ ನಿಮಗೆ ರೌಂಡ್ ರೊಟೇಟ್ ಆಗುತ್ತೆ.
ಓಕೆ
ಆಲ್ ತ್ರೀ ರೊಟೇಟ್ ಆಗೋದ್ರಿಂದ ಟ್ರ್ಯಾಕ್ ಸವಿಯೋದಿಲ್ಲ. ಯೂಶಲಿ ಏನಾಗುತ್ತೆ, ಟ್ರ್ಯಾಕ್ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಹಿಂಗ್ ಹಿಡಿದು ಹೋಗೋದ್ರಿಂದ ಶೂ ರಿಪ್ಲೇಸ್ ಮಾಡ್ತಾ ಇರಬೇಕು ಕ್ವಾರ್ಟರ್ಲಿ ಒನ್ಸ್. ಟ್ರ್ಯಾಕ್ನ ನಾವು ತಿಂತಿರುತ್ತೆ, ಅದು ಸವಿತಾ ಹೋಗುತ್ತೆ.
ಓಕೆ.
5-10 ಇಯರ್ಸ್ ಒಂದ್ಸಲ ನಾವು ಟ್ರ್ಯಾಕ್ ಚೇಂಜ್ ಮಾಡ್ಬೇಕಾಗುತ್ತೆ. ನಾವು ಯೂಸ್ ಮಾಡ್ತಾ ಇರೋದು casting magnetic track with shoes. ನಿಮಗೆ ಮುಟ್ಟೋದಿಲ್ಲ ಅದು. ನೀವೇ ಒಳಗಡೆ ಇದ್ದರೆ ಏನ್ ಮಾಡ್ತಾರೆ, ಕೆಲವು ಡ್ಯಾನ್ಸ್ ಆಡಿದಾಗ ಏನಾಗುತ್ತೆ, ಕ್ಯಾಬಿನ್ ಶಿಫ್ಟ್ ಆದಾಗ ಆ ರೊಟೇಷನ್ಸ್ ವೀಲ್ ಏನಿರುತ್ತಲ್ಲ, it's like a flight wheel ತರ, ಅದು ಬೇಕಾದಾಗ ಮಾತ್ರ ಅದು ತಗೊಳುತ್ತೆ. ಅದು ಲೈಫ್ ಟೈಮ್ ಶೂಸ್, ಯಾವುದೇ ಕಾರಣಕ್ಕೂ ಶೂಸ್ ಚೇಂಜ್ ಮಾಡೋಂಗಿರಲ್ಲ ಲೈಫ್ ಟೈಮ್, ಟ್ರ್ಯಾಕ್ ಕೂಡ ಚೇಂಜ್ ಮಾಡೋಂಗಿರಲ್ಲ. ಜೊತೆಗೆ ನಾವು ಬಫರ್ ಯೂಸ್ ಮಾಡಿರ್ತೀವಿ, that is the second final safety.
Okay.
Hydraulic buffer use ಮಾಡಿರ್ತೀವಿ. ಇದು ಪುಟಿಂಗ್ ಅಲ್ಲಿ ಲಿಫ್ಟ್ ಎಲ್ಲ ಸೇಫ್ಟಿ ಮಿಸ್ ಆಗಿ ಡೌನ್ ಕೆಳಗಡೆ ಎಲ್ಲ ಮಿಸ್ ಆಗಿ ಬಂದರೂ ಕೂಡ ಪುಷ್ ಅಪ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಕೌಂಟರ್ ಬಫರ್ ಅದು, ಇನ್ನೊಂದು ಕಾರ್ ಬಫರ್ ಬರುತ್ತೆ.
ಹ್ಮ್.
ಟೋಟಲ್ ಅದು 4 ಟನ್ ಪ್ಲಸ್ ಕಾರ್ದೊಂದು 6 ton, 10 ton capacity of the ಲೋಡ್ನ ಪುಷ್ ಅಪ್ ಮಾಡುತ್ತೆ.
ಕರೆಕ್ಟ್.
ಹಾಗೆ ಒಳಗಡೆ ಇರೋರ್ಗೆ ಏನಾಗುತ್ತೆ, ಸಡನ್ ಕೆಳಗಡೆ ಬಿದ್ದಾಗ ಏನಾಗುತ್ತೆ, ಡ್ಯಾಮೇಜ್ ಆಗೋದನ್ನ ಅವಾಯ್ಡ್ ಮಾಡುತ್ತೆ. ಈ ತರ ಸುಮಾರು ಹಲವಾರು ಸೇಫ್ಟಿ ಥಿಂಗ್ಸ್ನ ನಾವು ಇದ್ರಲ್ಲಿ ಅಡ್ಯಾಪ್ಟ್ ಮಾಡಿದ್ವಿ.
ಓಕೆ ಓಕೆ ಓಕೆ.
ನಾವು ನೆಕ್ಸ್ಟ್ ಫ್ಲೋರ್ಗೆ ಹೋಗೋಣ.
ಏನಿದೆ ನೆಕ್ಸ್ಟ್ ಫ್ಲೋರು?
ನೆಕ್ಸ್ಟ್ ಫ್ಲೋರ್ ಅಲ್ಲಿ ಈಗ ನಾವು ನೋಡಿದಂಥದ್ದು ಬೇಸಿಕ್ ಡಿಸೈನ್ಸ್ ಅಂತ ಹೇಳಿದ್ವಿ.
ಓಕೆ
ನೆಕ್ಸ್ಟ್ ಬರುವಂತದ್ದೆಲ್ಲ ಬಂದು ಅದನ್ನ ಕ್ಲಾಸಿಕ್ ಮತ್ತೆ ಪ್ರೀಮಿಯಂ ಅಂತ ಕನ್ಸಿಡರ್ ಮಾಡ್ತೀವಿ.
ಓಕೆ, ಬನ್ನಿ ಸರ್.
ಈಗ ನಾವು ಫಸ್ಟ್ ಫ್ಲೋರ್ಗೆ ಬಂದ್ವಿ.
ಓಕೆ
ಇದನ್ನು ಅಷ್ಟೇನೆ ನೋಡಿ, ಈಗ ನಮ್ದು ಈಗ ಲೈಟ್ಸ್ ಎಲ್ಲ ಆನ್ ಆಗಿದೆ.
ಓಕೆ
ಜೊತೆಗೆ maintenance free, consumption of the power ಅಂತ ಏನ್ ಹೇಳ್ತೀವಿ. ಈಗ ಲೈಟ್ಸ್ ಆನ್ ಆಗಿದೆ, ನಮ್ದು ಡೆಸ್ಟಿನೇಷನ್ ಮುಗೀತು, ಈಗ ನಮ್ದು ಡೋರ್ ಕ್ಲೋಸ್ ಆಗುತ್ತೆ. ಇಷ್ಟು ಸೆಕೆಂಡ್ಸ್ ಅಂತ ಮಾಡಿರ್ತೀವಿ, ಲೈಟ್ಸ್ ಆಫ್ ಆಯ್ತು.
ಓಕೆ ಓಕೆ.
ಈಗ ಅಂದ್ರೆ ಈ ಕನ್ಸಂಪ್ಷನ್ ಸುಮ್ಮನೆ ಏನಾಗುತ್ತೆ, ನೀವು ಹಲವಾರು ಲಿಫ್ಟ್ಗಳು ಕೇಳಿರ್ತೀರ, ಲೈಟ್ಸ್ ಫ್ಯಾನ್ ಓಡ್ತಾನೆ ಇರುತ್ತೆ.
ಸುಮ್ಮನೆ ಆನಲ್ಲಿ ಇರುತ್ತೆ. ಹೌದು.
ಈಗ ನೋಡಿ, ಈಗ ಲೈಟ್ಸ್ ಫ್ಯಾನ್ ಹಾಕಿದೀವಿ, ಇದು ಆಫ್ ಮಾಡೋರ್ಗು ಹೋಗ್ತಾನೆ ಇರುತ್ತೆ. ಬಟ್ ಇದು ಸೆನ್ಸರ್ಸ್ ಇರುತ್ತೆ.
ಓಕೆ.
ನಿಮ್ಮ ಡೆಸ್ಟಿನೇಷನ್ಸ್ ನೀವು ಮುಗಿಸಿದ ಕೂಡಲೇ ನಿಮ್ಮ ಕಂಪ್ಲೀಟ್ ಶಟ್ ಡೌನ್ ಆಗ್ಬಿಡುತ್ತೆ, ಸ್ಲೀಪ್ ಮೋಡ್ ಹೋಗ್ಬಿಡುತ್ತೆ. ಅಂದ್ರೆ ಇದಕ್ಕೆ ಬೇಕಾಗಿರೋಂಥ it's a technology.
ಹ್ಮ್ ಹ್ಮ್.
ನೀವೀಗ ಫೋರ್ತ್ ಫ್ಲೋರ್ ಏನೋ ಕಾಲ್ ಕೊಡ್ತು ಅಂತಂದ್ರೆ ಫೋರ್ತ್ ಫ್ಲೋರ್ ಹೋಗೋವರೆಗೂ ಲೈಟ್ಸ್ ಫ್ಯಾನ್ ಆನ್ ಆಗೋದಿಲ್ಲ.
ಓಕೆ.
ನೀವು ಅಲ್ಲಿ ಹೋಗಿದ್ ಕೂಡಲೇ ಡೆಸ್ಟಿನೇಷನ್ ರೀಚ್ ಆಗಿದ್ ಕೂಡಲೇ ಲೈಟ್ಸ್ ಫ್ಯಾನ್ ಆನ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸಿ, ಆ ಥರ complete it is auto sensors ಕೊಟ್ಟಿರ್ತೀವಿ.
ಹ್ಮ್.
ಇದೆಲ್ಲ ಬಂದು ನಮ್ಮ type of the doors.
Okay
Usually ನೀವು ನಾರ್ಮಲ್ ಆಗಿ ನೀವು 7 feet 6.5 feet ಮಾತ್ರ ಡೋರ್ ನೋಡಿರ್ತೀರಾ.
ಓಕೆ.
ನಮ್ದು ಇದು ನೋಡ್ತಿದ್ದೀರಾ, that is called the Maharaja series. ಇದೆಲ್ಲ ನಿಮಗೆ 10 ಫೀಟ್ ವರೆಗೂ ನಾವು ಡೋರ್ಸ್ ಕೊಟ್ಟಿರ್ತೀವಿ.
ಹೌದು.
ಏನೋ ಸಮ್ ವಿಲ್ಲಾಸ್ ಎಲ್ಲ ಏನಾಗುತ್ತೆ, 12 ಫೀಟ್ 13 ಫೀಟ್ಸ್ ಎಲ್ಲ ಫ್ಲೋರ್ ಹೈಟ್ಸ್ ಇರೋದ್ರಿಂದ ಸಿ ಅವರಿಗೆ ಕಸ್ಟಮೈಸ್ ಮಾಡಿ ನಾವು 10 ಫೀಟ್ ನಿಮಗೆ ಡೋರೇ ಸ್ಪೇಷಸ್ ಸಿಗುತ್ತೆ, ಲಕ್ಸುರಿ ಫೀಲ್ ಬರುತ್ತೆ.
ಅಲ್ಲ, ಒಂಥರ ಲಕ್ಸುರಿ ಫೀಲ್ ಕೊಡ್ತಾ ಇದೆ.
ಇವೆಲ್ಲ ನಿಮಗೆ ಸ್ಕ್ರಾಚ್ ಪ್ರೂಫ್. ಇದೇನಿದೆ ಟೈಟಾನಿಯಂ ರೋಸ್ ಗೋಲ್ಡ್ ಆಗ್ಬೋದು, ಟೈಟಾನಿಯಂ ಬ್ಲ್ಯಾಕ್, ಇದೆಲ್ಲ ಸ್ಕ್ರಾಚ್ ಪ್ರೂಫ್ ನಿಮಗೆ.
ಓಕೆ.
ಇದೆಲ್ಲ ನೀವು ಏನೇ ಮಾಡಿದ್ರು ಕೂಡ ಸ್ಕ್ರಾಚಸ್ ಬರೋದೇ ಇಲ್ಲ. 0.5 mm deep engraving ಆಗಿರುತ್ತೆ. It's not coated.
okay.
ಕೆಲವೊಂದು ನಮ್ಮಲ್ಲಿ ಶೀಟ್ಸ್ ಅಲ್ಲೇ ಟೈಪ್ಸ್ ಇರುತ್ತೆ. ಒಂದು coated, coated in the sense ಒಂದು ಶೀಟ್ಗೆ ಅದನ್ನ ಕೋಟಿಂಗ್ ಮಾಡಿರ್ತಾರೆ, ಸರ್ಟನ್ ಟೈಮ್ ಆದ್ಮೇಲೆ ಅದು ಹೋಗ್ಬಿಡುತ್ತೆ.
ಹೌದು.
ಇನ್ನೊಂದು ಏನ್ ಬರುತ್ತೆ, ಲ್ಯಾಮಿನೇಟ್ ಮಾಡಿರ್ತಾರೆ. GS sheet ಮೇಲೆ ಬೇಕಾಗಿರೋಂಥ ಈ ತರ ಡಿಸೈನ್ಸ್ ಲ್ಯಾಮಿನೇಟ್ ಮಾಡಿರ್ತಾರೆ.
ಹ್ಮ್ ಹ್ಮ್.
It is a pure SS.
Okay.
ಇದು SS ಮೇಲೆ ಏನ್ ಮಾಡ್ತೀವಿ, 1.5 mm sheet ತಗೊಂಡು ಎನ್ಗ್ರೇವಿಂಗ್ ಮಾಡಿರ್ತಾರೆ.
ಹ್ಮ್ ಹ್ಮ್.
ಸರ್ಟನ್ ಕೆಮಿಕಲ್ ಹೀಟ್ ಅಲ್ಲಿ ಎನ್ಗ್ರೇವ್ ಮಾಡಿರೋದ್ರಿಂದ ನಿಮ್ಗೆ ಲೈಫ್ ಟೈಮ್ ಇದು ಕಲರ್ ಶೇಡ್ ಆಗೋದೇ ಇಲ್ಲ. ಇವನ್ ನಮ್ದು ಗೋಲ್ಡ್ ಕೂಡ ಶೇಡ್ ಆದ್ರೂ ಕೂಡ ಅದು ಆಗೋದೇ ಇಲ್ಲ.
ಓಕೆ ಓಕೆ.
ಈ ತರ ಇರೋಂಥದ್ದು ಇದು. ಕೆಲವರು ನಮ್ಗೆ ಯಾವುದೇ ರೀತಿ ಕಲರ್ ಬೇಡ, ಒರಿಜಿನಲ್ ಕಲರ್ ಅಲ್ಲಿ ಬೇಕು ಅಂದಾಗ it is a SS titanium scratch proof designs Lenin sheet ಅಂತ ಹೇಳ್ತೀವಿ. ಈ ರೀತಿ ಕಸ್ಟಮರ್ಗೆ ಡ್ಯೂರಬಿಲಿಟಿನೂ ನೋಡ್ಬೇಕು ನಾವು, ಅವ್ರ ಮೇಂಟೆನೆನ್ಸ್ ಫ್ರೀ ಆಗಬೇಕು, ಜೊತೆಗೆ ಇದಿರಬೇಕು.
ಓಕೆ.
ಇದು ನಮ್ದು US technology.
Okay.
ಇದನ್ನ ಇಂಡಿಯಾದಲ್ಲಿ ಫಸ್ಟ್ ಟೈಮ್ ನಾವು ಇದು ಸ್ಮಾರ್ಟ್ ಆಪಲ್ ಮಾಡಲ್ ಅಂತ ಹೇಳ್ತೀವಿ.
ಹ್ಮ್.
ಇದು ಆಪಲ್ ಮಾಡಲ್, ಇದು ಸ್ಮಾಲೆಸ್ಟ್ LOP.
Okay.
ಇದನ್ನ ನೀವು ಎಲ್ಲೂ ನೋಡಿರೋದಿಲ್ಲ. ದೊಡ್ಡ ದೊಡ್ಡ LOP ನೋಡಿರ್ತೀವಿ, ಲ್ಯಾಂಡಿಂಗ್ ಆಪರೇಟಿಂಗ್ ಪ್ಯಾನಲ್.
ಹೌದು ಹೌದು.
ಇದು ನಮ್ಗೆ ಕೆಲವರು ಮನೆಗೆ ಸ್ಮಾಲ್ ಆಗಿರ್ಬೇಕು, ಲುಕ್ ಆಗಿರ್ಬೇಕು ಅಂತೀವಿ, ಅದರಲ್ಲೂ ಕೂಡ ನಾವು ಕಸ್ಟಮೈಸ್ ಮಾಡಿಸಿದ್ವಿ. ಇದು ಬಂದು auto out swing door.
Okay.
This ಇಂಡಿಯಾಗೆ ನಾವು ಫಸ್ಟ್ ಟೈಮ್ ಇಂಟ್ರೊಡ್ಯೂಸ್ ಮಾಡಿದ್ವಿ. ಸ್ಮಾಲ್ ಏರಿಯಾದಲ್ಲಿ ಒಂದು 3 ಫೀಟ್ಗೆ 4 ಫೀಟ್ ಜಾಗ ಇದೆ ವಿಲ್ಲಾಗಳಲ್ಲಿ, ನಾವು ಜಾಸ್ತಿ ಸ್ಪೆಂಡ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂದಾಗ ಇದು ಬಂದು auto out swing door, beautiful ಆಗಿರುತ್ತೆ.
ವಾಹ್, ಸೂಪರ್ ಇದು. ಸಖತ್.
ವಿತ್ ಟ್ಯಾಬ್ ಡಿಸೈನ್ಸ್ ಕೊಟ್ಟಿದ್ದೀವಿ.
ಓಕೆ.
ಇದೇನಾಗುತ್ತೆ ನಮಗೆ, ಆದಷ್ಟು ನಮ್ಗೆ ಈ ಸ್ಪೇಸ್ನ ಕಡಿಮೆ ಮಾಡುತ್ತೆ. ನೋಡಿ, ಇಲ್ಲಿಂದನೂ ನಮ್ಗೆ ಏನು ಥಿಂಗ್ಸ್ ಕೊಟ್ಟಿಲ್ಲ, ಆ ಕಡೆ ಈ ಕಡೆ ನಾವೇನು ಥಿಂಗ್ಸ್ ಕೊಟ್ಟಿಲ್ಲ.
ಹೌದು.
ಓನ್ಲಿ the complete things ಎಲ್ಲ ಬ್ಯಾಕ್ ಸೈಡ್ ನಾವು ಯುಟಿಲೈಸ್ ಮಾಡಿದ್ವಿ.
ಕರೆಕ್ಟ್.
ಅಂದ್ರೆ ಇದಕ್ಕೆ ಪಿಟ್ ಇಲ್ಲ. ಏನ್ ನಾವು 6 ಇಂಚಸ್ ಹೈಟ್ ಮಾಡ್ಕೊಂಡಿದೀವಿ, it is complete the pitless, ಮತ್ತೆ ಮೇಲ್ಗಡೆ head room less.
Okay.
Most of the people ನಮ್ಗೆ ಇಲ್ಲಿ ಬರೋಂಥವ್ರು ನಮಗೆ ಪಿಟ್ಲೆಸ್ ಹೆಡ್ ರೂಮ್ ಲೆಸ್ ಬೇಕು, because of the ನಮ್ದು ಸಂಪ್ ಬರುತ್ತೆ ಅಥವಾ ವಾಸ್ತು ಇಶ್ಯೂಸ್ ಇದೆ, ನಮ್ಮಲ್ಲಿ ವಿಲ್ಲ ನಮ್ದು ಎಕ್ಸಿಸ್ಟಿಂಗ್ ಇದೆ, ಈಗ ನಮ್ಮ ಪಪ್ಪ ನಮ್ಮಮ್ಮಗೆ ಲಿಫ್ಟ್ ಮಾಡಬೇಕು, ನಮ್ಮ ಪ್ರಾವಿಷನ್ಸ್ ಇಲ್ಲ ಅಂದಾಗ ನಾವು ಇದನ್ನ ಸಜೆಸ್ಟ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಓಕೆ.
ಇದರಿಂದ ಅಡ್ವಾಂಟೇಜಸ್ ಏನಾದ್ರು ಔಟ್ ಸ್ವಿಂಗ್ ಡೋರ್ ಅಂತಂದ್ರೆ ನೋಡಿ, ಇದಿರಂಥದ್ದು 1 ಮೀಟರ್ ಇದೆ.
ಓಕೆ.
1 ಮೀಟರ್ ಅಲ್ಲಿ 1000 mm ಅಲ್ಲಿ 900 mm ಡೋರೇ ಕೊಟ್ಟಿದ್ವಿ ನಾವು.
ಹ್ಮ್ ಹ್ಮ್.
ನೀವು ಅದೇ ನೀವು ರೆಗ್ಯುಲರ್ ಸ್ಲೈಡಿಂಗ್ ಲಿಫ್ಟ್ಗೆ ಹೋದ್ರೆ ಇಷ್ಟು ಡೋರ್ ಬೇಕು ಅಂತಂದ್ರೆ ನಮ್ಗೆ 8 ಫೀಟ್ ಬೇಕು.
ಹೌದು.
Almost at least 6.5 feet to 7 feet ವರೆಗೂ ಮಿನಿಮಮ್ ಬೇಕು ಇಷ್ಟು ಡೋರ್ ನಾವು ತಗೋಬೇಕು ಅಂತಂದ್ರೆ. This is the options. ಇದು ನಮಗೆ ಆರಾಮಾಗಿ ವೀಲ್ ಚೇರ್ ಆಗಲಿ ಮತ್ತೊಂದಾಗ್ಲಿ ಏನೇ ತಗೊಂಡು ಹೋಗ್ಲಿಕ್ಕೆ ಅವ್ರಿಗೆ ಈಸಿ ಆಗುತ್ತೆ.
ಹ್ಮ್. ನಾನು ಫಸ್ಟ್ ಟೈಮ್ ನೋಡ್ತಿರೋದು ಇದು, ನಾನು ಎಲ್ಲೂ ನೋಡಿಲ್ಲ.
ಹಾ, ಇದು ಅದೊಂದು ಬೆನಿಫಿಟ್. ಮತ್ತೆ ಅದಾದ್ಮೇಲೆ ಇದೊಂದು ಮಿಸ್ಟ್ ಡಿಸೈನ್ಸ್, ಇದೊಂದು ಆಂಟಿಕ್ ಹೇರ್ಲೈನ್ ಫಿನಿಶ್ ಅಂತ ಹೇಳ್ತೀವಿ. ಇದೊಂಥರ ಈಗ ಒಂಥರ ಲಕ್ಸುರಿ ಫೀಲ್ಗೆ ಇದೊಂದು ಕೊಡುತ್ತೆ.
ಓಕೆ.
ಇದನ್ನ ನಾವು ಇದರಲ್ಲಿ ಅದು ಶ್ರೀಲಂಕಾದಲ್ಲಿ 5 ಸ್ಟಾರ್ ಹೋಟ್ಲು ಮಾಡ್ತಾ ಇದೀವಿ ಇದನ್ನ. ಇದರಲ್ಲಿ ಬಂದು ಇದರಲ್ಲಿ ಸೀರೀಸ್ ಕೊಡ್ತೀವಿ ನಾವು. ಇದೊಂದು ಬೇಸಿಕ್ ಮಹಾರಾಜ ಸೀರೀಸ್ ಅಲ್ಲಿನೇ ಇದು ಕ್ಲೋಸ್ ಡೋರ್ ಒಂದು ಬೇಸಿಕ್.
ಇದೊಂದು ತಗೊಳ್ಳಿ.
ವಾಹ್ ವಾಹ್.
ಇದೇನಂತಂದ್ರೆ ಫ್ಲೋರಿಂಗ್ ಆಗ್ಬೋದು. ಇದೇನ್ ನೋಡ್ತಿದ್ವಿ, it's a titanium black mirror.
Okay,
ಅಂದ್ರೆ ಈ ಫೀಲ್ ಏನ್ ಬರುತ್ತೆ, ಇದು 10 ಫೀಟ್ 11 ಫೀಟ್ ವರೆಗೂ ನಾವು ಕ್ಯಾಬಿನ್ ಕೊಡೋದ್ರಿಂದ ಒಂಥರ ಲಕ್ಸುರಿಯಾಗಿ ಕಾಣಿಸುತ್ತೆ ನಮ್ಗೆ.
ನಿಮ್ಗೆ ಯಾವುದೋ ಇದು ಹೋಟೆಲ್ ಒಳಗಡೆ ರೀತಿ ಫೀಲ್ ಬರುತ್ತೆ.
ಹಾ, ಹೋಟೆಲ್ ಒಳಗಡೆ ಎಂಟ್ರಿ ಆದಾಗ ನಮ್ಗಿರುತ್ತೆ. ಅದರಲ್ಲಿ ಇದು ಬೇಸಿಕ್ ಮಹಾರಾಜ ಸೀರೀಸ್ ಅಲ್ಲಿ ಇದು ಬೇಸಿಕ್ ನಮ್ಗೆ.
ಇದು ಬೇಸಿಕ್. ಓಕೆ ಓಕೆ
ಈಗ ವೈಟ್ ಥೀಮ್ ಇರೋದ್ರಿಂದ ನಾವು ವೈಟ್ ಬಟನ್ಸ್ ಕೊಟ್ಟಿದೀವಿ.
ಓಕೆ.
ಇದು ನಮ್ದು ಶಾಂಪೇನ್ ಇರೋದ್ರೆ ಶಾಂಪೇನ್ ಬಟನ್ ಕೊಟ್ಟಿದೀವಿ. ಇದು ಅಷ್ಟೇನೆ ಸ್ವಲ್ಪ ಲಕ್ಸುರಿಯಸ್ ಇದು.
ವಾಹ್
ಇದೆಲ್ಲ ನಾವು ಲಕ್ಸುರಿ ಅಂತ ಕನ್ಸಿಡರ್ ಮಾಡ್ತೀವಿ.
ವಾಹ್.
ಇದೆಲ್ಲ ನಿಮ್ಗೆ ಏನಾಗುತ್ತೆ, ಈಗ ನೀವು ಫ್ಯಾನ್ ಬರ್ತಾ ಇದೆ, ನಮ್ಗೆ ಯಾವುದೇ ರೀತಿ ನಾಯ್ಸ್ ಇರೋದಿಲ್ಲ.
ಹ್ಮ್ ಹ್ಮ್
It's like AC 24 ಟೆಂಪ್ರೇಚರ್ನ maintain ಮಾಡುತ್ತೆ.
correct. ಹ್ಮ್
ಈಗ ನಮ್ಗೆ ಸುಮ್ಮನೆ ನಾಯ್ಸ್ ಬರೋಂಥದ್ದು, ಡಸ್ಟ್ ಅನ್ನು ಅಬ್ಸರ್ವ್ ಮಾಡುತ್ತೆ. ಇದಂದ್ರೆ 24 ಟೆಂಪ್ರೇಚರ್ನ ಮೇಂಟೈನ್ ಮಾಡ್ತಾ ಇರುತ್ತೆ.
ಕರೆಕ್ಟ್.
ಆಟೋ ಫ್ಯಾನ್ಸ್, ಆಟೋ ಲೈಟ್ಸ್ ಇರುತ್ತೆ. ಹಂಗಾಗಿ ಇದು ತಕ್ಕಂತೆ ನಾವು ಫ್ಲೋರಿಂಗು ಕೂಡ ಆಪ್ಷನ್ಸ್ ಕೊಟ್ಟಿರ್ತೀವಿ.
ಓಕೆ, ನಿಮಗೆ ಎಲ್ಲೇ ಟಯರ್ಡ್ ಆಗಿ ಬಂದಿದ್ರು ಒಳಗಡೆ ಬರ್ತಿದ್ದಂಗೆ ನಿಮಗೆ ಕರೆಕ್ಟ್ ಅದು.
ಎಸ್, ಎಕ್ಸಾಕ್ಟ್ಲಿ.
ಹೌದು.
ಇದು ಟೈಟಾನಿಯಂ ಬ್ಲ್ಯಾಕ್ ಅಂತ ಹೇಳ್ತೀವಿ.
ಹ್ಮ್
ಇದು ಬ್ಲ್ಯಾಕ್ ಕಾಂಬಿನೇಷನ್ ಅಲ್ಲಿ ಮಾಡಿರ್ತೀವಿ.
ಹ್ಮ್
ಇದು ಬಂದು ಹ್ಯಾಮರ್ ಡಿಸೈನ್ ಅಂತ ಹೇಳ್ತೀವಿ ಒಂದು.
ಹ್ಮ್
ಇದೇನಿದೆ, ಇದು complete is scratch proof with hammer design.
okay. ಹ್ಮ್ ಹ್ಮ್
ಇದು ಹ್ಯಾಮರ್ ಇನ್ನು ನಿಮಗೆ ಹ್ಯಾಮರ್ ಅಲ್ಲಿ ಹೇಗೆ ನಾವು ಡ್ಯಾಮೇಜ್ ಮಾಡಿದಾಗ ಕಾಣಿಸುತ್ತೆ ಆ ತರ.
ಆ ರೀತಿ, ಹೌದು.
ವಿತ್ ಸೀಲಿಂಗ್ ಕೂಡ ಅದೇ ತರ ತಗೊಂಡಿದ್ದೀವಿ. ಇದು ಒಂದು ಮಿಸ್ಟ್ ಡಿಸೈನ್ಸ್, ಇದು ಆಂಟಿಕ್ ಸೀರೀಸ್ ಮಿಸ್ಟ್ ಡಿಸೈನ್ಸ್. ಅದ್ರ ತಕ್ಕಂತೆ ನಿಮಗೆ ಬೇಕಾಗಿರೋಂಥ ಫ್ಲಾಟ್ ಹ್ಯಾಂಡಲ್ಸ್ ಕೊಟ್ಟಿರ್ತೀವಿ.
ಹ್ಮ್ ಹ್ಮ್
ಇದು ಆಟೋ ಸೆನ್ಸರ್ಸ್ ಇರುತ್ತೆ ಸರ್. ಇದು ಸೆನ್ಸರ್ಸ್ ಅಲ್ಲಿ ನಮ್ಮಲ್ಲಿ ಏನಂತಂದ್ರೆ, ಈಗ ಕೆಲವೊಂದು ನೋಡಿರ್ತೀವಿ, ಮಕ್ಳುಗಳು ಏನ್ ಮಾಡಿರ್ತವೆ, ನಿಂತಿರ್ತಾರೆ, ಸುಮ್ಮನೆ ಡೋರ್ ಇಟ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ಡೋರ್ ನಮ್ಗೆ ಓಪನ್ ಆಗಿದ ತಕ್ಷಣ ಏನಾಗ್ಬಿಡತ್ತೆ, ಕೈಗಳು ಒಳಗಡೆ ಹೋಗ್ಬಿಡುತ್ತೆ.
ಹೌದು ಹೌದು.
ಹೋದ ಕೈ ಬೆರಳೆಲ್ಲ ಡ್ಯಾಮೇಜ್ ಆಗುತ್ತೆ, ಶಾರ್ಪ್ ಎಡ್ಜ್ ಇರುತ್ತೆ.
ಹ್ಮ್
ಅದಕ್ಕೆ ನಾವೇನ್ ಮಾಡಿರ್ತೀವಿ, it's like ಮಾಲ್ಗಳಿಗೆ ಹೋದಾಗ ಏನಾಗುತ್ತೆ, ಎಂಟ್ರಿ ಆದ್ರೆ ನಮ್ಮ ಆಫೀಸ್ಗೆ ಆಟೋ ಡೋರ್ ಓಪನ್ ಆಯ್ತು, ಗ್ಲಾಸ್ ಡೋರ್, ಇದು ರಿವರ್ಸ್ ಆಪರೇಷನ್ಸ್.
ಕರೆಕ್ಟ್. ಹ್ಮ್ ಓಕೆ.
ಓಪನ್ ಆಗ್ಬೇಕಾದ್ರೆ ಕ್ಲೋಸ್ ಆಗ್ಬೇಕಾದ್ರೆ ಯಾರಾದ್ರೂ ಒಂದ್ 2 ಇಂಚ್ ಡಿಸ್ಟೆನ್ಸ್ ಅಲ್ಲಿ ನಿಂತಿದ್ರೆ ಅದು ನಿಮ್ಗೆ ಅದು ಆಪರೇಟ್ ಆಗೋದೇ ಇಲ್ಲ.
ಹ್ಮ್ ಓಕೆ ಓಕೆ.
ಕ್ಲೋಸ್ ಆಗ್ತಾರೆ ಹಂಗೆ ನಿಂತ್ಬಿಡುತ್ತೆ, ಓಪನ್ ಆಗ್ತಾರೆ ಅಲ್ಲೇ ಸ್ಟಾಪ್ ಆಗ್ಬಿಡುತ್ತೆ, due to the safety.
hmm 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 Super.
See ಹಂಗೆ ಕೊಟ್ಟಿರ್ತೀವಿ.
ಹ್ಮ್ ಹ್ಮ್
ಮತ್ತೆ ಇದು ಕಂಪ್ಲೀಟ್ 8-9 ಫೀಟ್ ಸೆನ್ಸರ್ಸ್ ಇರುತ್ತೆ. ನೀವು ಕೆಳಗಡೆ ಒಂದು ದಾರ ಇದ್ರೂ ಕೂಡ ಇದು ಆಪರೇಟ್ ಆಗೋದಿಲ್ಲ.
ಆಪ್ರೇಟ್ ಆಗಲ್ಲ.
ಕೆಲವೊಂದು ಮಕ್ಕಳು ತೇಳ್ಕೊಂಡು ಬಂದ್ಬಿಟ್ಟು, ನಾರ್ಮಲ್ ಲಿಫ್ಟ್ ಅಂದ್ರೆ ನಿಮ್ಗೆ ಸೆಂಟ್ರಲ್ ಮಾತ್ರ 3 ಫೀಟ್ ಸೆನ್ಸರ್ಸ್ ಇರುತ್ತೆ.
ಹ್ಮ್ ಹ್ಮ್ ಸೆನ್ಸಾರ್ ಇರುತ್ತೆ, ಹೌದು.
ಫ್ರೀ ನಾವು ಕೈ ಇಲ್ಲಿ ಕೊಡ್ಬೇಕು, ಇದನ್ನ ನೀವು ಇಲ್ಲಿ ಕೊಟ್ಟರು ಆಪರೇಟ್ ಆಗುತ್ತೆ, ಟಾಪ್ ಅಲ್ಲಿ ಇದ್ರೂ ಆಪರೇಟ್ ಆಗುತ್ತೆ.
ಓಕೆ. ಹ್ಮ್ ಮಕ್ಕಳಿರೋ ಮನೆಯಲ್ಲಿ ನನ್ನ ಪ್ರಕಾರ ಬೆಸ್ಟ್ ಇದು.
ಅಂದ್ರೆ ಇದು fully sensors, 100% it is children safety sensors use ಮಾಡಿರ್ತೀವಿ. ಇದಿರೋಂಥದ್ದು. ಇದೊಂದು ರೋಸ್ ಗೋಲ್ಡ್, ಇದೊಂದು ರೋಸ್ ಗೋಲ್ಡ್ ಇರುತ್ತೆ.
ವಾಹ್.
ಪ್ರತಿಯೊಂದೂ ಅಷ್ಟೇನೆ, ಸೀಲಿಂಗ್ ಲೈಟ್ಸ್ ಆಗ್ಬೋದು, ಹ್ಯಾಂಡ್ ರೈಲ್ಸ್ ಆಗ್ಬೋದು, ಫ್ಲೋರಿಂಗ್ ಆಗ್ಬೋದು, ಈ ಕಾಂಬಿನೇಷನ್ಸ್, ಈ ಪ್ಯಾನಲ್ಸ್ ಆಗ್ಬೋದು, ಇದು ಯಾವುದೂ ಕೂಡ ಸ್ಟ್ಯಾಂಡರ್ಡ್ಸ್ ಅಂತಲ್ಲ. ನಿಮಗೆ ಹೇಗ್ ಬೇಕು, ನಿಮ್ಮ ಟೇಸ್ಟ್ ತಕ್ಕಂತೆ ನಾವು ಮಾಡಿರೋಂಥದ್ದು, ನಿಮ್ಗೆ ಹೇಗ್ ಬೇಕೋ ಹಾಗೆ.
ಡಿಸೈನ್ ಮಾಡಿರೋದು. ಓಕೆ.
ಸಿ ಇದೆಲ್ಲ ಬಂದು ರೇರ್ ಡಿಸೈನ್ಸ್. ಇದು ಗೋಲ್ಡ್ ಅಲ್ಲಿ ಮಿಸ್ಟ್, ಗೋಲ್ಡ್ ಮಿಸ್ಟ್.
ಹ್ಮ್
ಇದು ನಿಮ್ಗೆ ಬ್ರೈಟ್ ಇರುತ್ತೆ. ನೀವು ಕ್ಲೀನ್ ಮಾಡ್ತಾ ಕ್ಲೀನ್ ಮಾಡ್ತಾ ಕ್ಲೀನ್ ಮಾಡ್ತಾ ಇದೇನಾಗುತ್ತೆ, ಬ್ರೈಟ್ನೆಸ್ ಬರ್ತಾ ಹೋಗುತ್ತೆ.
ಓಕೆ.
ಸಿ ಆ ರೀತಿ ಈ ರೀತಿ ಇದು ಮಿಡಲ್ ವರ್ಷನ್ ಅಂತ ಹೇಳ್ಬೋದು. ಕೆಳಗಡೆ ಇರೋದು ಬೇಸಿಕ್ ಅಂತಂದ್ರೆ ಇದು ಮಿಡಲ್, ಇದ್ರ ಮೇಲ್ಗಡೆ ನೆಕ್ಸ್ಟ್ ನಮ್ಗೆ ಲಕ್ಸುರಿ ಇರುತ್ತೆ.
ಓ, ಇದು ಮಿಡಲ್ ವರ್ಷನ್ ಇದು. ಓಕೆ ಓಕೆ ಓಕೆ.
ಮತ್ತೆ ನಾವು ಯೂಸ್ ಮಾಡೋಂಥದ್ದು ಮೋಟರ್ಸ್.
ಹಾಂ ಹಾಂ.
ಇದು ಹೋಮ್ ಲಿಫ್ಟ್ ಮೋಟರ್ಸು.
ಹ್ಮ್
ಇದೆಲ್ಲ ಕಂಪ್ಲೀಟ್ ಮೇಡ್ ಇನ್ ಜರ್ಮನಿಂದ ಬರುತ್ತೆ.
ಓಕೆ.
ಇದು ನಮಗೆ ಸ್ಪೆಷಲ್ ಆಗಿ ಈಕೋ ಪ್ಲಾನೆಟ್ಗೆನೆ ನಾವು ಇದನ್ನ ಮಾಡ್ಕೊಂಡಿರ್ತೀವಿ.
ಹ್ಮ್ ಮಾಡಿ ಕಳಿಸಿ.
ಅಂದ್ರೆ ಕಸ್ಟಮೈಸ್ಡ್ the villa lift ಅಂತ ಹೇಳ್ತೀವಿ. This is called encoders.
Okay
ಮತ್ತೆ ಇದೆಲ್ಲ ನಾವು ಯೂಸ್ ಮಾಡೋಂಥದ್ದೆಲ್ಲ Meyer brake. Meyer in the sense Rolls Royce cars ಅಲ್ಲಿ ಅದರಲ್ಲಿ ಇರೋಂಥ brakes, German made in German brakes.
ಓಕೆ. Lift work ಆಗೋದು ಇದ್ರ ಮೂಲಕ.
ಇದ್ರಲ್ಲಿ ಏನಂತಂದ್ರೆ ನಮ್ಮಲ್ಲಿ ರೆಗ್ಯುಲರ್ ಆಗಿ ಒಂದು ಲಿಫ್ಟ್ ಅಂದ್ರೆ ಭಯ ಪಡೋಂಥದ್ದು ಏನು ಅಂತಂದ್ರೆ, ಹೋ ಯೂಸ್ ಪವರ್ ಬೇಕು, ಒಂದು 6-7 ಕಿಲೋವ್ಯಾಟ್ ಪವರ್ ಬೇಕು ಅನ್ನೋದು ಎಲ್ಲರ ಮೈಂಡಲ್ಲಿ ಇರುತ್ತೆ.
ತಲೆಯಲ್ಲಿರುತ್ತೆ, ಹೌದು.
ಅಫ್ಕೋರ್ಸ್ ಇವತ್ತಿಗೂ ಕೂಡ ಅದು ನಾವು ಮಾಡಲ್ಸ್ ಏನಾರು ನಾವು ಬೇರೆ ಹೋಗ್ತೀವಿ, ಇವತ್ತಿಗೂ ಹಾಗೆ ಇರುತ್ತೆ.
ಓಕೆ.
ಬಟ್ ನಮ್ಮಲ್ಲಿರೋಂಥದ್ದು ಏನಂತಂದ್ರೆ, ಇಫ್ ನಮ್ಮಲ್ಲಿ ಇಂಪೋರ್ಟ್ ಮೇಕ್ ಜರ್ಮನ್ ಮೇಕಲ್ಲಿ ನಿಮ್ಗೆ 1 ಕಿಲೋವ್ಯಾಟ್ ಇಂದನೂ ಲಿಫ್ಟ್ ರನ್ ಆಗುತ್ತೆ.
ವಾಹ್
it's like ನಿಮ್ದೊಂದು ರೆಫ್ರಿಜರೇಟರ್ಗಿಂತ ಕಡಿಮೆ ಪವರ್ ಇದ್ರೂ ಲಿಫ್ಟ್ ರನ್ ಆಗುತ್ತೆ. Even work with single phase, two phase, three phase. Even ನಮ್ಮಲ್ಲಿ ಫಸ್ಟ್ ಟೈಮ್ ಇನ್ ಇದರಲ್ಲಿ ಸೋಲರ್ ಅಲ್ಲಿ ಲಿಫ್ಟ್ ರನ್ ಆಗೋ ಥರ ಮಾಡಿದ್ವಿ.
ವಾಹ್,
ನೀವು ಸೋಲಾರ್ ಅಂತಂದ್ರೆ ಏನಂದ್ರೆ ರೂಫ್ ಟಾಪ್ ಪೂರ್ತಿ ಹಾಕ್ಬೇಕಾಗ್ತಾ ಇತ್ತು ಹಿಂದೆ ಒಂದು ಲಿಫ್ಟ್ಗೆ ಅಂತಂದ್ರೆ. ನೀವು 2 ಪ್ಯಾನಲ್ ಸೋಲಾರ್ ಕೊಡ್ತಂದ್ರೆ ಲಿಫ್ಟ್ ರನ್ ಆಗುತ್ತೆ.
ವರ್ಕ್ ಆಗುತ್ತೆ.
ಇವೇನು ಇವೆರಡು ಲಿಫ್ಟ್ ನೋಡ್ತಾ ಇದ್ದೀರಾ, ಎರಡು ಕೂಡ ಸಿಂಗಲ್ ಫೇಸ್. ಇದು single phase with 1 kilowatt power with for six passenger can use the lift. ಇದೇನಾಗುತ್ತೆ, ಕನ್ಸಂಪ್ಷನ್ ಪವರ್ ಅಂತ ಬಂದಾಗ ನಾರ್ಮಲ್ ಆಗಿ ಯೂಶುವಲ್ ಆಗಿ ಡೈಲಿ ಒಂದು 30 ಟೈಮ್ಸ್ ಏನಾದರೂ ಲಿಫ್ಟ್ ಯೂಸ್ ಮಾಡಿದ್ರೆ compare to others local brand ಅಂದ್ರೆ ಒಂದು 3,000 to 4,000 power bill ಬರುತ್ತೆ.
ಹೌದು.
ಎಷ್ಟೋ ಜನ what is maintenance consumption ಎಷ್ಟು ಬರುತ್ತೆ ಅಂತ. ನಮ್ಮಲ್ಲಿ ನಿಮಗೆ 400 to 600 rupees ಇರುತ್ತೆ. See, what is the difference ಅಂದ್ರೆ 70 to 80% of the ಪವರ್ನ ಕನ್ಸಂಪ್ಷನ್ ಸೇವ್ ಮಾಡುತ್ತೆ. ಒಂದು due to the auto sensors, fan, lights ಎಲ್ಲ ನಮ್ಮ ಬ್ಯಾಟ್ರಿಯಿಂದ ತಗೊಂಡಿರ್ತೀವಿ.
ಓಕೆ.
ಎರಡನೇದು ಇನ್ಪುಟ್ ಪವರ್ ಎಷ್ಟು ಬೇಕೋ ಅದಕ್ಕೆ ಎಷ್ಟು ಪ್ಯಾಸೆಂಜರ್ ಟ್ರಾವೆಲ್ ಮಾಡ್ತೀವಿ. ಈಗ ಎಂಪ್ಟಿ ಕ್ಯಾಬಿನ್ ಹೋಗ್ತಿದೆ ಅಂತಂದ್ರೆ it should be the zero power. ಒಬ್ರು ಹೋದ್ರೆ 0.3 ಕಿಲೋವ್ಯಾಟ್, ಮೂರು ಜನ ಹೋದ್ರೆ 0.9 ಕಿಲೋವ್ಯಾಟ್, ಹೀಗೆ ಅದು ರೇಷಿಯೋ ತಗೊಳುತ್ತೆ.
ಓಕೆ.
ಸಿ, ಆ ಪ್ರೋಸೆಸ್ನ ಮಾಡಿರೋದ್ರಿಂದ ನಿಮಗೆ ಅದು ಕಡಿಮೆ ತಗೊಳುತ್ತೆ.